ಆ ಪೂಜೆ ಬಂಡ ಆ ಪೂಜೆ ಬಂಡ ಎಂಕುಲು ದುಂಬುದ ಸಾಲ ನೆಂಚಾಂಡಲ ಸಂದಾದ ಎಂಕುಲು ಧರ್ಮಸ್ಥಳ ಸಂಘನೆ ಬುಡ್ಪ. ಇಜ್ಜಿ ಇಜ್ಜಿ ಧರ್ಮಸ್ಥಳ ಸಂಘ ಬುಡ್ರೆ ಬಲ್ಲಿ ಐಕ್ ದಾದ ವ್ಯವಸ್ಥೆ ಮಲ್ಪುಗ ಆಜಂತ ಬುಡಿದಿ ಪಂತನಿಗೆ ಬುಡ್ಚಿ ಅಂಚ ಆಯ್ಜಿನ ಎಂಕುಲು ಅಂದು ಸಂಘ ಬುಡ್ಕ ಪಂಡದ ಆ ಪುಣ್ಯ ಪಂತನಿಗೆ ಇಜ್ಜ ವಾಪುಂಡು ಇರ್ ತರಬೆ ಚಾನ್ ಪೂಜೆ ಪಂಡದು ನಮ್ಮ ಮನೆ ನಂಬರ್ ಚೇಂಜ್ ಮಲ್ತಿದ್ದಾರೆ. ನಾನು ಊರುಡುಪುನ ಬಾರಿ ಕಮ್ಮಿ, ಯಾನ್ ಆಂಧ್ರಡುಪುನ, ಯಾನೊಂಜಿ ಫಕೀರ್ ಪಂಡ ಫಕೀರ್ ಪಂಡ ಶಿರಡಿ ಸಾಯಿಬಾಬಲ ಸಂತ ಶಿಶುನಾಲ ಶರೀಫರ್ನಕ್ಲು ಪೋಪುನ ಅಂಬೇರ್ ಕಬೀರ್ದಾಸ್ ಪೋಪುನ ಅಂಚಿನ ಸಾಧ್ಯತೆ. ಐಕ್ ಯಾನು ಆಂಧ್ರೋಡು ಮೆಡ್ರಾಸ್ ತಮಿಳ್ನಾಡು ಅಜ್ಮೀರ್ ಏರ್ವಾಡಿ ಪನ್ಪುನ ದೂರ ದೂರ ಊರುಡು ಪೋಪುನೆ. ಆ ಸಮಸ್ಯೆ ಬನ್ನಾಗ ಜನಕ್ಲೆ ಸಮಸ್ಯೆ YouTube ತುಯರ್ ಸುರು ಮಲ್ತಿ ಬಕ್ಕ ಎನ್ನ ಬೋಡಿದ್ರ ಪಂಡೆ ಯಾನ್ ಕಾಸು ಕಟ್ಟೋಣ ಯಾನ್ ನಿಕ್ ಕಾಸು ಕೊರ್ಪುನೆ ಉಂತವೆ. ಕಾರಣ ಮಂಡ ಸತ್ಯ ಬರ ಪಿದೆ ಬರೋದುಂಡು ಸುಳ್ಳತ್ತುಂದು. ಒಂಜಿ ಪಂಡ ಜನಕ್ಲೇನು ಉಂತಾದು ಈ ರಂಚ ಪನ್ಲೆ ಈ ರಿಂಚ ಪನ್ಲೆ ಪನ್ಪುನ ಒಂಜಿ ಯೂಟ್ಯೂಬ್ ಹತ್ತುಂದು ಸಂಚಾರಿ ವಿಡಿಯೋ ಅಕ್ಕಲು ಅಕ್ಕಲ್ನ ಬಾಯಿಡೆ ಸತ್ಯ ಪಂಡ ಮಿತ್ತ ಐಡ್ದ್ ಬಕ್ಕ ಒಂಜಿ ಬಾರಿ ಒಂಜಿ ಪ್ರೀತಿ ಇತ್ತ ಇಂಚಿನ ಅವಸ್ಥೆ ತೂನಗುಂಡ ಆ ಸಂಸ್ಕೃತಿಂಜ ಅತಿಥ್ಯಾನಿ ಶರೀರ್ಯಾನಿ ನಿಭೋ ನಿವಸ್ವತ್ವಂ ನಿತ್ಯೋ ಸನ್ನಿತ್ಯೋ ಮೃತ್ಯು ಧರ್ಮ ಸಂಗ್ರಹ ಮಂಡದು. ಅವು ಈರ್ಲ ಓದುದು ಎಂಚ ಸಾಲ ದೆತ್ತಾರು ಅವೇಲಕ್ಕ ದೇವೇರು ನಿಕ್ಲೆಗ್ ಎಡ್ಡೆಡ ಆ ಸಾಲನ ಜಿಂಜಾಯರೆ ಆ ಸಾಲನ ಪಿರ ಕೊರಿಯರೆ ದೇವೇರು ಅವೇಲಕ್ಕ ಎತ್ತಾವಡು ನಿಕ್ಕುಲು ಮುಟ್ಟಿನಂಚಿನ ಕಾರ್ಯಕ್ರಮ ಓವುಂಡು ಐಕ್ ದೇವೇರು ಎಡ್ಡೆಂತಿನ ಸಾಧನಿಗ್ಲೆ ತೋಷ್ಪದ ಕೊರಡು ಪಂಡದು ನಟುದು ಕೊರು ಎಂಕ್ಲೆ ಇತ್ತೆ ತಿಕ್ಕುನ ಬ್ಯಾಂಕ್ ಹಿಡ್ದು ಕಾಸು ಐಕ್ ಬಡ್ದು ಬ್ಯಾಂಕ್ ಅಕುಲು ಕೊರ್ಪುಣಂದಾಂಡ ಎಂಕ್ಲೆ ಬ್ಯಾಂಕ್ the notice ಬರಡು.
ಸರಿ.
ಈಜಿನ ಬ್ಯಾಂಕ್ the ಜನಕ್ಕುಲು ಎಂಕ್ಲೆ ಇಲ್ಲದ ಬಾಕಿಲು ಬರಡು ಐಕ್ ಎಂಕುಲು ದಾಲ ಯಾನ್ ಎನ್ನ ಎಂಕಲ್ನ ಸಂಘದ ಅಧ್ಯಕ್ಷಡ ಪಂಡದ್ ಬುಡ್ಡೆ ಈ ವಾರಡ್ ಯಾನ್ ಕಾಸು ಕೊರ್ಪೆ ಬರ್ಪಿ ವಾರಡ್ ಬೊಕ್ಕ ಯಾನ್ ಕಾಸು ಕೊರ್ಪುಜಿ ಬಂಡೆ. ಐಕ್ ಆಯ್ದೆತ್ತು ಬಿಟ್ಟು ಬಂಡೆ ನಿಕ್ಲು ಅಧ್ಯಕ್ಷಡ ಬನ್ಲೆ ಬಂಡಿ ಯಾವ ಅಧ್ಯಕ್ಷ ಒಕ್ಕೂಟ ಸಂಘದ ಅಧ್ಯಕ್ಷಡ ಪ್ರಭಾಕರನ್ ಬುದರ್ ಮೊಹಮ್ಮದ್ ಅಲಿ ಅಲ್ನ ಬುದರ್ ಸೌಜನ್ಯ ಅಲೆಗ್ ನ್ಯಾಯ ಒಡೆ ಮುಟ್ಟ ತಿಕ್ಕೊಂಡು ಅಡೆ ಮುಟ್ಟ ಓಟುಯನ್ನ nota ಒಟ್ಟಿ ಬಕ್ಕ ಬಕ್ಕೋಯ್ಕಲ ಓಟು ಬಾರ್ದು ಎಂಕಲ್ನ ನರಮನೆ ಕೆರ್ಪುನಂಚಿನ ಓಟು ಎಂದು ಓಟು ಬಾರ್ದು ನರಮನೆ ಕೆರ್ಪುನಂಚಿನ ಪಕ್ಷ ಬರ್ರ ಬಲ್ಲಿ ಬಂಡೆ. ಹಲೋ, ನಮಸ್ತೆ.
ನಮಸ್ತೆ.
ಒಂದು ಮುಲ್ಪಡ್ದು ಬೆಳ್ತಂಗಡಿ ತಾಲೂಕು ತಣ್ಣೀರ್ ಬಂತ ಗ್ರಾಮ ದೇಸಿಂಗೋಡಿ ಪನ್ಪುನ.
ನಮಸ್ತೆ.
ಎನ್ನ ಪುದರ್ ಮೊಹಮ್ಮದ್ ಅಲಿ ಬಂಡದು.
ಮೊಹಮ್ಮದ್ ಅಲಿ.
ಮೊಹಮ್ಮದ್ ಅಲಿ ಬಂಡದು. ನಮ್ಮ ಮುಲ್ಪ ಧರ್ಮಸ್ಥಳ ಸಂಘಡು ಸ್ವಸಹಾಯ ಸಂಘಡುಲ್ಲ. ಅಂಚಾದ್ ಇತ್ತೆ ಸಾಧಾರಣ ಈ ಯೂಟ್ಯೂಬ್ ತುಯಾರ ಶುರು ಮಲ್ತದ್ದು ನಮ್ಮ ಬೇರೆ ಉಜಿರದ ಸಂತೋಷ ಸಂಚಾರಿ ಇಂದಿರ್ಲ ಯೂಟ್ಯೂಬ್ ಅರ್ನ ವಿಷಯಡು ತೂವಂದೆ ಉಲ್ಲ ಅಂಕುಲು. ಅಂಚ ಐತ ಸಂಘದ ಕಾಸು ಎಂಕುಲು ದೆತ್ತೊಂದು ಒಂಜಿ 3 ಲಕ್ಷ ದೆತ್ತೊಂದು ಎಂಕ್ಲೆಗ್ ಐಟ್ 2 ಲಕ್ಷ ಬರ್ತಿದ್ದಿಕ್ಕುಂಡು ಐಟ್ ಪಂಡ ಐಟ್
3 ಲಕ್ಷ ಇತ್ತು 3 ಲಕ್ಷ ಲೋನ್ ಲೋನ್ ದೆತ್ತದು ಐಟ್ ಕಟ್ಟೆ ಅಮೌಂಟ್ ಆದ್ 2 ಲಕ್ಷ ತಿಕ್ಕುದಿಲ್ಲ ಅದೇ.
ಅಂದಂದ ಅಂಚಾದ್ ಎನ್ನ ಮಗಳಿಗೆ ಒಂಜಿ ಡಿಸೆಂಬರ್ 10 ಫೆಬ್ರವರಿ 10 ಮದ್ಮೆ ಆತಿನ.
ಮುರಣಿ ಕರಿನ
ಕರ್ನ ಕರ್ನ ವರ್ಷ. ಅಂಚ ಮುರಣಿದ ವರ್ಷಡು ಎಂಕ್ಲೆಗ್ ಒಂಜಿ ವರ್ಷ ಉಂಡು.
ಮಗಲೆ ಮದ್ಮೆ ಆದ್.
ಮುರಣಿ ಫೆಬ್ರವರಿಗ?
ಫೆಬ್ರವರಿಗೆ ಒಂಜಿ ವರ್ಷ ಉಂಡು. ಐಡ್ ದುಂಬೆಂಕುಲು ಅಂಚಾಕಲ್ಡ ಒಂಜಿ ಮದ್ಮೆಡ್ ದುಂಬೆಂಕುಲು ಸಾಲ ಕೇಂದಿತ್ತ. ಅವಿತ ಕೊರ್ರ ಪೂಜಿ ನಿಕಲ್ನ ಇತ್ತ ಫಸ್ಟ್ ವರ್ಷ 3 ವರ್ಷ ಭರ್ತಿ ಆತಿಜಿ ಅಂಚ ಇಂಚ ಬಂಡೇರು. ಆಂಡ ಬಂಡದ ಎಂಕುಲು ಮನ್ಪಂದ ಕುಲ್ಲೆ ಕೊರ್ಕ ಇರಿಗೆ ಸಾಲ ಕೊರ್ಕ ಬಂಡೇರು. ಅಂಚ ಎಂಕಲ್ನ ಅವು ವರ್ಷ ಕರಿಬಕ್ಕ ಎಂಕುಲು ಒಕ್ಕೂಟದ ಸಂಘ ಬೋದಿತ್ತ ಇದಕ್ಕೆ ಮೀಟಿಂಗ್.
ಒಕ್ಕೂಟ ಸಭೆಗೆ?
ಆ ಸಭೆಗೆ ಬೋದಿತ್ತ ನಮ್ಮ ಮುಲ್ಪ ಮಡ್ಡೋಟು ಶಾಲೆ ಆಪು ನಾವು. ಅಂಚ ಅವ್ಲಿ ಎನ್ನ ಬುಕ್ ಮಾತ ಕೊರ್ದು ಎಂಕಲ್ ನಂದ ಸಂಘದ ಬುಕ್ ಮಾತ ಕೊರ್ದು ಎಂಕ್ ಸಾಲ ಬೋಡು ಬಂಡೆ. ಅಡು ಕೊರ್ಕ ಬಂಡೇರು ಆಜಿ ತಿಂಗಳು ಮುಟ್ಟ ಎಂಕ್ಲೆಗ್ ಅಕುಲು ಮಣಿತಿನೇ ಇಜ್ಜೇರು ಕೇಣೊಂದೇವಲ್ಲ ಕೊರ್ಕ ಕೊರ್ಕ ಈತೆ ಮಲ್ಪುನ ಅಂತಂದು ಬೇತದಾಲ ಇಜ್ಜಂಡು. ಲಾಸ್ಟ್ ಕೊಂಚ ಅಭಿಪ್ರಾಯ ಬತ್ತಂಡ ಅವಳು ಎಂಚ ಪಂಡ ಸಾಲ ಕೊರೊಲಿ ನಿಕಲ್ನೆಟ್ಟಿತ್ತ ನಾಲ್ ಜನ ಉಪ್ಪುನತ್ತ ಒಂದ್ ಜನ ಆಕ್ಸಿಡೆಂಟ್ ಆದ ಒಂಚೂರು ಅಪಗಡಡು ಮಾತಾರಿದ್ದ ಅಂದಾದಿತ್ತೇರು ಅಲಕ್ಕೆದ ಅಬ್ಬಸಕ್ಕ ಬಂಡದು. ಅಂಚ ಆರ್ನ ಹುಷಾರಿಜ್ಜಂದ ಆಯ್ಬಕ್ಕ ಎಂಕುಲು ಒಂಜಿ ಬೇತ ಒಂಜಿ ಸಾಲಗ್ ಕೊರ್ರ ಆಪುಜಿ ನಾಲ್ ಜನ ಕೊರ್ರ ಆಪುಜಿ ಉನ್ನೇಕ್ ಐನ್ ಜನ ಬರ್ತಿ ಮಲ್ತ. ಐನ್ ಜನ ಎಂಚ ಪಂಡ ಒಂಜೇ ಒಂಜೇ ಇಲ್ಲದ ಅಮ್ಮೇರೆಲ್ಲ ಮಗನ್ಲ ಅಮ್ಮೇರ್ ತುಂಬ ಇತ್ತೇರು. ಐಡ್ ಬೊಕ್ಕ ಮಗನ ಸೇರ್ಪಡೆ ಸೇರ್ಪಡೆ ಮಲ್ತಿನ. ಸೇರ್ಪಡೆ ಮಲ್ತದ ಒಂತ ಸಮಯ ಬೊಕ್ಕ ಎಂಕ್ ಸಾಲ ಬೋಡು ಯಾನ್ ಪಂಡೆತ. ಐಟ್ ಒಂಚೂರು ಉಲಾಯ್ಡ್ ಚರ್ಚೆ ಬತ್ತು ನಕಲ್ನ ಉಲಾಯ್ಡ್. ಅವು ಎಂಚ ಪಂಡ ಒಂಜಿ ಇಲ್ಲಡ್ ಉಪ್ಪುನಕ್ಲೆಗ್ ರಡ್ಡ್ ಜನ ಉಪ್ಪುನಕ್ಲೆಗ್ ಆ ಸಂಘಗು ಸಾಲ ಕೊರ್ರ ಆಪುಜಿ ಇಂದ್. ಒಂಜಿ ಒರಿಯಾಗೆ ಒರಿಯಾಗೆ ಸಾಲ ಕೊರ್ರ ಆಪುನ ಒಂಜಿ ಇಲ್ಲ ಅಪ್ಪೆ ಅಮ್ಮೆಲ ಮಗೆಲ ಉಂಡಾತ ಅಂಚಾಕ್ಲೆ ಆ ಗ್ರೂಪುಗು ಸಾಲ ಕೊರ್ರ ಆಪುಜಿ ಇಂದ್. ಐಕ್ ದಾದ ಮಲ್ಪುನ ಪಂಡದ್ ಐಟ್ ಒಂಚೂರು ಪಿರಾಂಡ್ ಎಂಕ್ಲ. ಪಿರಾಯಿ ಬೊಕ್ಕ ಐಡ್ದ್ ದಾದ ಮಲ್ಪುನ ದಾದ ಮಲ್ಪುನ ಇರೆಗ್ ಸಾಲ ಕೊರ್ಕ ಮಂಡೆ ಎಂಕ್ ಸಾಲ ಕೊರ್ರ ಆಯ್ಜಿನಂಡ ಆಪುಜಿಂದು ಮನೋಡು ನಿಕುಲು. ಪಕ್ಕಡೆ ಕೊರ್ಪೆ ಬಂಡದ ಎಂಕ್ಲೆ ನಲಿಪೇರ ಬಲ್ಲಿ ಪಂಡ ಎಂಕ್ಲು ಮದ್ಮೆ ಸಾಲ ದೆತ್ತಿನ ಮಸ್ತ್ ಜನ ಸಾಲ ಕೇಣೊಂದುಲ್ಲೆರ್ ಎಂಕ್ಲ ಬೇತ ಪಿದಯ್ಡ್ ದೆತ್ತೊನ್ನಗುಲು. ಆಪುಜಿ ಪಂಡ ಆಪುಜಿ ಪನೊಡು ಎಂಕುಲು ದುಂಬುದ ಸಾಲ ನೆಂಚಾಂಡಲ ಸಂದಾದ ಎಂಕುಲು ಧರ್ಮಸ್ಥಳ ಸಂಘನೆ ಬುಡ್ಪ ಇಜ್ಜಿ ಇಜ್ಜಿ ಧರ್ಮಸ್ಥಳ ಸಂಘ ಬುಡ್ರೆ ಬಲ್ಲಿ ಐಕ್ ದಾದ ವ್ಯವಸ್ಥೆ ಮಲ್ಪುಗ ಬಂಡೇರು. ಈ ಒಂಜಿ ಇಲ್ಲಾಡ್ದಕ್ಲೆಗ್ ಸಾಲ ಕೊರ್ರ ಆಪುಜಿ ಬಂಡೇರತ ಅಮ್ಮೆಲ ಮಗೆಲ ಐಕ್ ಮುಕ್ಕುಲ್ ದಾದ ಅಂತೀರ್ ಬಂಡದು ಎಂಕ್ಲೆಗಿತ್ತ ಮಾಹಿತಿ ಬತ್ತಿತ್ತುಂಡು. ಈ ಮುಕ್ಕುಲು ಒಂಜಿ ಇಲ್ಲಾಡ್ ಇತ್ತಿನಕ್ಲೇನ ರಡ್ಡ್ ಮಲ್ತೆರ್ ಅಕುಲು. ಎಂಚ ಮಲ್ತೆರ್ ಆಧಾರ ಕಾರ್ಡ್ ಮುಖಾಂತರ ಇಂದು ನಮ್ಮ ನಂಬರಡು ಮುಖಾಂತರ ಇಲ್ಲದ ನಮ್ಮ ಮನೆ ನಂಬರ್ ಮನೆ ನಂಬರದ ಮುಖಾಂತರ ಬೇತೆ ಬೇತೆ ಮಲ್ತೇರು. ಮಗೆ ಬೇತೆನೆ ಉಪ್ಪುನ ಅಮ್ಮೆ ಬೇತೆ ಉಪ್ಪುನ ಅಂದು. ಅಂಚೆ ಇತ್ತೆ ಮುಕ್ಲೆಗ್ ಮುಕ್ಲೆಗ್ ಇತ್ತೆ ಮುಕುಲು ಇರ್ತಿ ಅಮ್ಮ ಮಗಕ್ಲ ಮುಕ್ಲೆ ತರೆಕ್ ಪೋತಿಜಿಂದು. ಬೊಡ್ಚಿನ ಪಂತನಿಗೆ ಅಪ್ಪ ಅಮ್ಮ ಅನ್ನ ಅಪ್ಪ ಅಜಂತ ಬುಡದಿ ಪಂತನಿಗೆ ಬೊಡ್ಚಿ ಅಂಚ ಆಯ್ಜಿನ ಎಂಕುಲು ಅಂದು ಸಂಘ ಬುಡ್ಕ ಪಂಡದ ಆ ಪೊಂಜ ಪಂತನಿಗೆ ಇಜ್ಜ ವಾಪುಂಡು ಇರ್ ತರಬೆ ಚಾನ್ ಪೂಜೆ ಪಂಡದು ನಮ್ಮ ಮನೆ ನಂಬರ್ ಚೇಂಜ್ ಮಲ್ತಿದ್ದಾರೆ ಅಕುಲಿತ್ತೆ. ಅವು ಅಕಲ್ ಉಡಲ್ದಾದ ಸಮಸ್ಯೆ ಉಂಡು ಇಂಜಿನ ಒಂದು ಎಂಗ್ಲೆ ಗೊತ್ತಿಜಣ್ಣ. ಆಂಡ ಇಂಚ ಮಾತಾಂಡ ಎಲ್ಲ ಮಾತೆರೆಗ್ಲ ತೊಂದರೆ ಅವು.
ತೊಂದರೆ
ಐಕ್ ಬೋಡದು ಯಾನ್ ಪನ್ಪುನ ಇಂಜ ಮಂಡ ಇತ್ತೆ ಯಾನ್ ಕೋಡೆ ದಿಂಚಿತ್ತು ಅಡ್ಕಲದ ಅಡಕಲದ ಪೊಂಜೋಲು ಎಂಕ್ಲ ಮುಸ್ಲಿಂ ಪೊಂಜೋಲು ಪೊಲೀಸ್ ತಕ್ಲೆಲ್ಲ ಪಡಾದೊಂದು ಮಲ್ತಿನ ವಿಡಿಯೋ ಎಲ್ಲ ತೂತೆ.
ಅವೇ ಅವೇ ಈರ್ನ ಸೌಂಡ್ ಲಕ್ಕ ಏನೊಂದು ಇತ್ತುಂಡು. ಅವೇ ಲಕ್ಕ ನಮ್ಮ ಕಾರಿಂಜಾಡು ಈ ಕಾರಿಂಜಾಡ ಆಪುನ, ತುಮಕೂರು ಕುಂದಾಪುರ ಆಪುನ, ಇಂಚ ಮಾತ 5,500 ಜನ ತೀರ್ದಿನ. ಅವಲತ್ತಂದೆ ನಮ್ಮ ಏನ ಸಂಗಡಿ ಸೌಜನ್ಯ ಪನ್ಪುನ ಪೊಣ್ಣಗ್ಲ ಈ ಎಂಕಲ್ನ ಬಡ್ಡಿಂದ ಎಟ್ಟು ಬೋಡದು ಆ ಪೊಣ್ಣನ ಕೇಸು ಮುಚ್ಚ ಒಂದು.
ಸತ್ಯ.
ಜಾತಿ ಓಲಾಡು ನರಮಣಿ ಒಂಜೇನೆ, ಏಕಕುಲ ಏಕ ದೈವ.
ಸತ್ಯ.
ಅದೇ.
ಸತ್ಯ.
ನರಮಣಿ.
ಯಾನ್ ಪನ್ಪೆ, ಯಾನ್ ಪ್ರತಿಯೊಂಜಿ ವಿಡಿಯೋ ಪನ್ಪೆ, ನಂಕ್ ಜಾತಿ ಇಜ್ಜಿ, ಧರ್ಮ ಇಜ್ಜಿ, ಜಾತಿ ಇಜ್ಜಿ. ಇಂದೇ ಈರ್ನ ಧರ್ಮವನ್ನು ಈರ್ ಆರಾಧನೆ ಮನ್ಪುಲೆ, ನನಂಜಿ ಧರ್ಮನು ಪ್ರೀತಿ ಮನ್ಪುಲೆ.
ಸರಿ ಸರಿ.
ಉಪ್ಪುಣಂಚ ಯಾನ್ ಉಪ್ಪುಣಂಚ ಅವತನೆ ಎನ್ನ ಧರ್ಮನ ಯಾನ್ ಆರಾಧನೆ ಮನ್ಪುವೆ, ನನಂಜಿ ಧರ್ಮನ ಯಾನ್ ಪ್ರೀತಿ ಮನ್ಪುವೆ. ಯಾನ್ ಪೋಯೆ ಪಳ್ಳಿಗೆಲ್ಲ ಪೋಪೆ, ಪೂರೆಗೆಲ್ಲ ಪೋಪೆ.
ಯಾನ್ ದುಂಬು ಪಂತೆ ಅನ್ನ ಆಡ ಎಂಕಲ ಮುಲ್ತ ಒಕ್ಕೂಟ ಸಂಘದಾರ್ ಪ್ರಭಕರಣೆ ಬಂಡದು ಪೊಸಂದೋಡಿ ನಮ್ಮ ಬೋವು ಮುಟ ಮುಟ ಉಂಡು ಕುಪ್ಪೇಟಿ ಬೋವು ಲೈಡ್ ಅಲ್ತಾರಾರು ಆರ್ದ ಸಂಘಗೆ ಎಂಕಲೇನ ಸೇರ್ಪನಗ ಬಂಡ ಎಂಕುಲು ಫಸ್ಟ್ ಗೆ ಪಾತ್ರನೆ ಮಣ್ಣಿಂದ ಅಣ್ಣ ಯಾ ಮುಲ್ಪ ಉಪ್ಪುನ ಎತ್ತು. ಯಾನ್ ಊರುಡುಪ್ಪುನ ಬಾರಿ ಕಮ್ಮಿ, ಯಾನ್ ಆಂಧ್ರಡುಪ್ಪುನ, ಯಾನೊಂಜಿ ಫಕೀರ್ ಪಂಡ. ಫಕೀರ್ ಪಂಡ ಸಿರಿಡಿ ಸಾಯಿಬಾಬಲ ಸಂತ ಶಿಶುನಾಲ ಶರೀಫರ್ನಕುಲು ಪೋಪುನ ಅಂಬೇರ್ ಕಬೀರ್ದಾಸ್ ಪೋಪುನ ಅಂಚಿನ ಸಾದಿಡ್ ಪೋಪುನೆ. ಎಂಕ್ಲೆಗ್ ಸಾಲ ಬಡ್ಡಿ ಅವುಂದಲ ಅಗತ್ಯ ಇಜ್ಜಿ. ಆಂಡಲ ಎನ್ನ ಬಾಲೆಗೆ ಎನ್ನ ಜೋಕ್ಲೆಗೆ ಎಜುಕೇಶನ್ the ಬಗ್ಗೆ ದಾಲ ನಿಕ್ಲೆಟ್ ಉಪಕಾರ ಆಪುನ ಅನ್ಕೆಂಡೆ. ವಿದ್ಯೆ ಕಲ್ಪುನೆಕ್ ಧರ್ಮಸ್ಥಳ ಸಂಗೋಡು ವಿದ್ಯೆ ಕಲ್ಪನೆಗೆ ಸರಸ್ವತಿ ದೇವೆರೆ ಐಕ್ ಬಾಕಿಲ್ ಬಾಕಿಲ್ ದೆರ್ತುದು ತೋಚ್ಪೋನಾರು. ವಿದ್ಯೆ ಕಲ್ಪನೆ ಐಕ್ ಬೋಡಾದು ಯಾನ್ ವಿದ್ಯೆ ಕಲ್ಪನ ಜೋಕ್ಲೆ ಬೋಡಾದು ಯಾನ್ ಬೋಡತನ ಸಂಘ ಸೇರುವ, ಎಂಕ್ ಬೋಡಾದು ಯಾನ್ ಸೇರುನತ್ತು. ಐಟ ದಲ್ ನಿಕ್ಲೆಡ್ ಉಪಕಾರ ಇತ್ತನ ಪನ್ಲೇಂದು. ಐಕ್ ಅವು ಸೇರೋಲಿ ಪತ್ತೋಲಿ ಪಕ್ಕಲ ಕೆಂಡೆ ಕಂಡೀಷನ್ ಎನಿಕಲ್ನ ಕಂಡೀಷನ್ ಧರ್ಮಸ್ಥಳದ ಸಂಘ ಇನಿ ಕೋಡ ತೂಪುಣೆ ಅಂತ ಮಸ್ತ್ ವರ್ಷ ತೂವೊಂದುಲ್ಲೆ. ಎನ್ನ ಮಾಮಿ ಎನ್ನ ಬೋಡಿದಿ ಮಾತ ತುಂಬ ಇತ್ತಿನಕುಲು. ಸಿಗ್ನೇಚರ್ ವಾರ ವಾರ ಪಾಟ್ರೆ ಸಿಗ್ನೇಚರ್ ಜನ ಬೋಡು. ಅಕ್ಲು ಇಜ್ಜಂದೆ ಸಿಗ್ನೇಚರ್ ಪಾಟ್ರೆ ಆ ಪೂಜಿ ದುಂಬುದ ಸಿಸ್ಟಮ್ ಉಡು. ಅವಲ ತಂದೆ ಒರಿಯ ಸಾಲ ದೆಪ್ಪುನಾಗ ಮಾತ್ರ ಸಂಘದ ಅಕುಲು ಏರು ಏತು ಜನಲೇರು ಅಕುಲು ಮಾತ್ರ ಸದಸ್ಯರನಕುಲು ಬೋಡಾಪುಂಡು. ಐಕ್ ಯಾನು ಆಂಧ್ರೋಡು ಮೆಡ್ರಾಸ್ ತಮಿಳ್ನಾಡು ಅಜ್ಮೀರ್ ಏರ್ವಾಡಿ ಪನ್ಪುನ ದೂರ ದೂರ ಊರುಡು ಪೋಪುಣೆ. ಆ ಸಮಸ್ಯೆ ಬನ್ನಾಗ ಜನಕ್ಲೆ ಸಮಸ್ಯೆ ಪೂಜಾ ಐಕ್ ಬೋಡದು ಯಾನ್ ಇಜ್ಜಿ ಬಂಡೆ ಇಜ್ಜಿ ಐಕ್ ಇರ್ ತರೆ ಬೆಚ್ಚ ಪೂಜಿ ಇರ್ ವಾರ ವಾರ ಇಜ್ಜಿಂಡಲ ಮಲ್ಲೆ ಇಜ್ಜಿ ಬೇತೆ ಇರ್ಲ ಸೈನ್ ಪಾಂಡ ಈರ್ ಸಾಲ ಸಾಲ ದೆತ್ತೊನ್ನ ಅಜ್ಜಿನ ಉಳಿತಾಯ ಕಾಸು ಕಡಪುರ್ನ ಕಡಪುರ್ನ ಆತೆ ಅಂಡೇರು. ಎಂಕುಲು ಅವೆಲಕ್ಕ ಮಲ್ತನ್ನ. ಅಂಚೆನೆ ಸೈನ್ ಬೇತಕುಲು ಸೈನ್ ಇತ್ತೆ ಎನ್ನ ಮಗಿನ ಪಾಡ್ನೆ ಯಾನೆ ಊರುಡಿಜ್ಜಿಂಡಲ ಸೈನ್ ಪಾಡ್ನ ಎನ್ನ ಮಗಿನಿ ಕಾಸು ಕೊನದು ಕೊರ್ಪುನ.
ಅಪಗ ಡೋಂಗಿ ಅಯ್ಯ.
ಡೋಂಗಿ ಅಂಡತ್ತವು ಎಲ್ಲ ಎಂದು ಆಲೋಚನೆ ಮಲ್ತೆ ಇತ್ತೆ. ಮುರಣೆ ಅಂಚೆನೆ ಎಂಕಲ್ನ ಮುರಣೆ ಅಂಚೆನೆ ಸಾಲ ದೆತ್ತೊನ ಎಂಕ್ 3 ಲಕ್ಷ ಸಾಲ ತಿಕ್ಕಂಡದ. ಐಟ್ ಸಾಲ ದೆಪ್ಪುನಾಗ ಒಂತೆ ಎನ್ನ ಎಂಕಲ್ನ ಎಂಕಲ್ನ ಸಂಘದ ಅಧ್ಯಕ್ಷಗಳು ಎಂಕಲ್ ಒಂತೆ ಪಾತೆರ ಅಂಡು. ಪಾತೆರ ಪಂಡ ದಾದನ ಒಂಜಿ ವಿಷಯ ಸಂಘದ ವಿಷಯ ಪಾತೆರ ಅಂಡು. ಐಕ ಆಯ್ತು ಎತ್ತು ಬಾಯಿ ಬಡ್ಡಿ ಇರ್ ಆಯ್ಜಿನಾಂಡ ಸಂಘ ಬುಡ್ಲೆ ಬಂಡೆ. ಸಂಘ ಬುಡ್ರೆ ಈ ಹಿಂದೆ ಎಂಕಲ್ನ ಸದಸ್ಯ ಸಂಘದ ಅಧ್ಯಕ್ಷತೆ ಈ ಈದಲ ಒಕ್ಕೂಟದ ಅಧ್ಯಕ್ಷನಾ ಅತ ಸೇರ್ಪಡೆ ಮಲ್ತಿನ ಅತ್ತ ನಿಕ್ಕ ಪಾತ್ರ ಅದೇ ಅಗತ್ಯ ಇಜ್ಜಿ ಬಂಡೆ. ಐಕೆ ಬಂಡೆ ಇರು ತೀರ್ನ ಇರು ಸಾಲ ದೇತೊನ್ಲೆ ಯಾನ್ ಸೈನ್ ಪಾಡ್ರೆ ಬರ್ಪೂಜಿ ಯಾನ್ ತಂಬು ಕೊರ್ರೆ ಬರ್ಪೂಜಿ ಬಂಡೆಡಿ ಆಫೀಸ್ ಎಂಕಲ್ನ ಆಪುನ ಅಲಕೇಡು ಅಲಕೇಡು ಸಂಘ ಆಫೀಸ್ ಉಪ್ಪುನ ಅಂಚ ಆಯ್ಜಿನ ಮಲ್ಲಿಜ್ಜಿ ದೇವೇರು ಓಲು ಸತ್ಯದ ಮೆತ್ತು ಮಿತ್ತು ಪೇರು ಯಾನು ಈ ಇಜ್ಜಿಂಡಲ ಯಾನ್ ಸಾಲ ದೆತ್ತುನ ಬಂಡೆ ಆಫೀಸ್ ಪೋಯೆ. ಹೋದನಾಗ ಅಲ್ತ ಇಜ್ಜ ಪೊಂಜೋಕುಲು ಕಲೆಕ್ಷನ್ ದೆತ್ತುನಕುಲು ಉಲ್ಲೇರತ ಅಕುಲು ಬಂಡೇರು ಯಾ ಮಂಡೆ ಆಯ ಬರ್ಪೂಜಿ ಆಯ ಬರಂದಿನ ಎಂಕ್ ತಂಬು ಪಾಡ್ರೆ ಆಯನ ತಂಬು ಇಜ್ಜಂಡ ಆಪುಂಡಾಗಿ ಎಂಡೆ ಆಯ ಅಧ್ಯಕ್ಷತ ಆರಿಜ್ಜಿನ ಮಲ್ಲೆ ಜೀರ್ಣ ಈರ್ನಲ ಆಪುಂಡು ಕೋಶಾಧ್ಯಕ್ಷ ಅಧ್ಯಕ್ಷ ಇಲ್ಲತ ಕೋಶಾಧಿಕಾರಿ.
ಕೋಶಾಧಿಕಾರಿ ಪ್ರಬಂಧಕ ಇಜ್ಜಿಂದ ಸಂಯೋಜಕಲೆ ಕೋಶಾಧಿಕಾರಿ ಲಾಪುಂಡು.
ಹಾ ಅಕಲ್ನ ಅಕಲ್ನೆ ಯಾ ಮಂಡೆ ಅಕುಲು ಇತ್ತ ಅಧ್ಯಕ್ಷಲ ಕೋಶಾಧಿಕಾರಿಲ ಇತ್ತ ಕೋಶಾಧಿಕಾರಿ ಮತ್ತೆ ಅಧ್ಯಕ್ಷ ಪೂಜ್ಯತ ಇಜ್ಜತ ಅಪ್ಪ ಏನ ಸದಸ್ಯನ ಸೈ ನೆಂಚ ಒಂದು ತಮ್ಮ ಎಂಚ ಆಪುಂಡು ಗೆಂಡೆ ಇಜ್ಜ ವಾರಿಜಿನ ಆಪುಂಡು ಇತ್ತ ಬಂಡೇರು ದೆತ್ತೊಂಡೆ ತಮ್ಮು ಕೊರಿಯೆ ತಮ್ಮು ಕೊಡ್ದಾನಾಗ ಎನ್ನ 3 ಲಕ್ಷ ಕಾಸು ಪಾಸ್ ಅಂತ ಎನ್ನ ಕಾಸು ಪಾಸ್ ಎಂಕ್ ಕಾಸು ತಿಕ್ಕಂಡು ಅಯ್ಯ ಯಾನ್ ಪಾಡ್ರೆ ಬರ್ಪೂಜಿ ಯಾನ್ ಅಂಚ ಅಲ್ಪ ಇಂಚ ಅಲ್ಪ ಬಂಡು ಪಂಡದಿತ್ತದ ಅಯ್ಯ ಚಪ್ಪೆ ಲಾಸ್ಟ್. ಅಪ್ಪ ಇಂದೆಟ್ಟು ಎಂಚಿನ ಮಾತ ಉಂಡು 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 ಆ ದೇವರಿಗೆ ಮಂಜುನಾಥ ಸ್ವಾಮಿಗಳ ಆ ಅಣ್ಣಪ್ಪ ದೇವಗಳ ಮಾತ್ರ ಗೊತ್ತು ಪುನಃ. ಯಾ ಮಾತಲ ಯಾ ಮಾತ ಧರ್ಮಡ್ಲದು ಏ ಸಬ್ಕೋ ಮಾಲಿಕ ಏಕೆ ಪನ್ಪುನ ಶಿರಡಿ ಸಾಯಿಬಾಬಾ ಪಂಡಿನ ಪಾತ್ರ ಸತ್ಯಡು ಮಾತ್ರ ಊಪುನ. ಎಂಕ್ಲೆಗೆ ಎಂಕ್ಲೆಗಿಂಚ ಡೋಂಗಿ ಅಂಡ ಇತ್ತೆ ಎಲ್ಲ ಇತ್ತೆ ಈತಿ ಜನ ಸೈನಾಗ ಎಲ್ಲ ಎಂಕುಲ ಸೈಯೋಡ ಆಪುಂಡು ಮುಕುಲ್ನ ಡೋಂಗಿಗೆ ಹಿಂಗ್ ಮುಕುಲ್ನ ವಂಚನೆಗೆ.
ಮುರಾಣಿ ಕುಂಪಲಡು ಒಂಜನ ಕಾಸು ಕಟ್ಟೆರ ಇಜ್ಜಂದನಿಗೆ ಕಾಸಿಗೆ ಟಾರ್ಚರ್ ಕೊರಿಯರ್ ಬಂದು ಮುರಾಣಿ ಹೆಚ್ಚಿಗೆ ಬಂದು 2 3 4 ವಾರ ಅಂಡ್ ಬಲ್ಲಿಗೆ ತಂದು ತೀರ್ಂದು ಬೊಡೆದಿ 4 ಸರ್ತಿ ಬಲ್ಲಿಗೆ ತಂದು ಕೈ ತಲೆ ಇತ್ತಿನ.
ಅವೇ ನಮ್ಮ ತೊಕ್ಕೊಟ್ಟುಡು ತೊಕ್ಕೊಟ್ಟುಡು.
ತೊಕ್ಕೊಟ್ಟು ಅವೇ ಬಂದೇನು ಕುಂಪಲ.
ಕುಂಪಲ.
ಕುಂಪಲ ಗೊತ್ತಾನೆ. ಅದಕ್ಕೆ ನಾನು ಕುದ್ದೆ ಪೋತೆ ಪೋದಾರ್ಡ ಮೇಡಮ್ ರನೇ ಪಾತೇರ್ದು ಏರ ತೀರ್ದನಾರ್ನ ಬೊಡೆದಿರನೇ ಪಾತೇರ್ದು ಯಾನ್ ಅದಕ್ಕೆ ಪಾಡ್ದೆ YouTube ಬೈದನು. ತುಲೆ ಈತ ಮಾತಂದೆ ಕುಡಂಜಿ ನಿಕ್ಕಲ್ನ ಏರಿಯಾ ಮೂಲು ಮುಲ್ಪಂಜಿ ಕೈರಂಗಲ ಅಂದ್ ಮನ್ಮನ ಜಾಗೆಡಿ ಎಂಕಲೆ ಒಂಜಿ ಇಲ್ಲಾಲು ಹುಷಾರಿಜ್ಜಿ ಅಂದ್ ನಾರೇನ ಪತ್ತೊಂದು ಗೊಬ್ಬ ಒಂದು ಇತ್ತೇರು ಅಡೆ ಯೂಟ್ಯೂಬ್ ಪತ್ತೊಂದು ಪೋಯ ಪೋದ ಅಲ್ಪ ಬಾರಿ ಮಲ್ಲ ಗಲಾಟೆ ಅಂಡ್ ಪಾಸದ ಅಪಗ.
ಮುಸ್ಲಿಂ ಪೊಣ್ಣನ ಉಲ ಇಲ್ಲದುಲ ಉರ್ದು ಅಕ್ಲೆನ್ they ಕುಲ್ಲಾದು ಪತ್ತದು ಮುಕುಲ್ ಧಮಕಿ ಕೊರೊಂದು ಇತ್ತೇರು.
ಅಂದ್ ಅವು ಎಂಕಲ್ ಎಂಕಲ್ ರಡ್ಡ್ ಜನ ಯಾಲ್ಲ ಯೂಟ್ಯೂಬ್ ದಾರ್ಲ.
ಅಂದ ಅಂದ ಗೊತ್ತಾಂಡು ಸಂತೋಷ ಏರು.
ಸಂತೋಷ ಏರು. ಎಂಕಲ್ ನಿಜ ದಾದಂಡ ಆ ಇಲ್ಲದಿದ್ದ ಅವ್ಳು ದೌರ್ಜನ್ಯ ಒಂದುಂಡು ಪಂಡ ಎಂಕಲೆ ಕಾಲ್ ಮಂತ ಪಣ್ಣಕ್ಕೆ ಎಂಕಲ್ ಅಡೆ ಪೋತೀನಿ.
ಅಂದಂದು.
ನಿಖಲ್ ಬಲೆ ನಿಕ್ಲೆ ಸೇಫ್ಟಿ ಎಂಕಲ್ ಕೊರ್ಪ ಅಂದ. ಅಂಡ ದೇವರ ಎಂಕಲ್ ದಾಲ ಅನ್ಯಾಯ ಅಂತೀರಿ ಎಂಕಲ್ ಬಾರಿ ಎಡ್ಡೆ ಅಂತೀರಿ. ಅಂಡ ಅಕಲ್ ದಾದ ಅಂತಾರೆ ಇಲ್ಲಡೆ ಬದ ಡೈ ಕಾಂಡ ಹಿಡ್ದು ಕತ್ತಲೆ ಮುಟ್ಟ ಇಲ್ಲಡೆ ಪೋಪುಣೆ ಕಿರಿಕಿರಿ ಕೊರ್ಪುಣೆ ಗಲಾಟೆನೆ ಯಾಪ ತುಲ್ಲಂಜನೆ ಅಂಚ ಎಂಕಲ್ ಪೋದು ಉಳ್ಳಾಯಿಡು ಕುಲ್ಲು ಎಂಕಲ್ ಅಕಲ್ನ ವಿಡಿಯೋ ಮಲ್ತೊಂದು ಪ್ರತಿಯೊಂಜಿ ಚಿತ್ರನ ಎಂಕಲ್ ತಿಕ್ಕಂಡು ಯೂಟ್ಯೂಬ್ ಮಾಧ್ಯ. ಅಲ್ಲಿ ಪೊಲೀಸ್ ಅಕ್ಲೆಲ್ಲ ಪುಡ ಪೊಲೀಸ್ ಅಕ್ಲೆ ಕಂಪ್ಲೇಂಟ್ ಬಂದ್ರೆ ಪೂರ ಅಂಡ್ ಸ್ಟೇಷನ್ ಪೋಂಡು. ನಿಕಲ ಪಾಸದ ಟೈಮ್ ಅಕಲೆ ಸ್ಟೇಷನ್ ಕುಲ್
ಕುಲ್ಲೆರ ಆಪುಜವಿ.
ದಾಯೆ ಕೇಸ್ ಮಲ್ತಂಡ ತೊಂದರೆ ಆ ಟೈಮ್ ಪಾಸ್ ಆ ಟೈಮ್ ಒರಿಯಾಗ ಅನ್ಯಾಯ ಮನ್ಪೆರೆ ಬಲ್ಲಿ ಬಂದು
ಮನ್ಪಂದು ಕುಲ್ಲೇರು ಅಕುಲು ಅಂದ.
ಅಕಲ್ ಮನಿ ಪಂದ ಕುಲ್ಲೇರು. ಅಂಚ.
ಯಾನ್ ಯಾನ್ ಯೂಟ್ಯೂಬ್ ತುಯರ ಸುರು ಮಲ್ತಿ ಬಕ್ಕ ಎನ್ನ ಬೋಡಿದ್ರ ಪಂಡೆ. ಯಾನ್ ಕಾಸು ಕಟ್ಟುನ ಯಾನ್ ನಿಕ್ ಕಾಸು ಕೊರ್ಪುನೆ ಉಂತವೆ. ಸಾಲಾಡ್ ಇತ್ತೆ ಇತ್ತೆ ಇಪ್ಪುನೆ ಯಾನ್ ದೆತ್ತೊನ್ನೆ ಯಾನ್ ಎಂಡೆ ಎಂಕ್ ಎಂಕ್ ಸೈನ್ ಪಾಡುಗುರ್ನಿ ಈ ಐಕ್ ಬೋಡದು ನಿಕ್ ಯಾನ್ ಕಾಸು ಕೊರ್ಪುಜಿ. ಕಾಸು ಕೊರ್ಪುನೆ ಉಂತ ಕಾರಣ ಮಂಡ ಸತ್ಯ ಬರ ಪಿದೈ ಬರೊಂದುಂಡು ಸುಳ್ಳತ್ತುಂದು. ಒಂಜಿ ಪಂಡ ಜನಕ್ಲೇನ್ ಉಂತಾದ್ ಈ ರಂಚ ಪನ್ಲೆ ಈ ರಿಂಚ ಪನ್ಲೆ ಪನ್ಪುನ ಒಂಜಿ ಯೂಟ್ಯೂಬ್ ಅತ್ತುಂದು ಸಂಚಾರಿ ವಿಡಿಯೋ. ಅಕ್ಕಲು ಅಕ್ಕಲ್ನ ಬಾಯಿಡೆ ಸತ್ಯ ಪಣೊಂದುಲ್ಲೇರು.
ಎಂಗ್ಲಿ ಏರ್ಡಲ ಸುಳ್ಳು ಪನ್ಪುಜ. ಎಂಗ್ಲಿ ಇತ್ತೆಲ್ಲ ಎಂಗ್ಲು ಓಡ್ಲ ಬರ್ಪ ಎಂಗ್ಲು ಬಣ್ಣ ಅಕಲು ಬಲಿಪೇರು. ಅಕಲು ತುಲೆ ಮುರಣಿ ಇರುವೆ ಎಲ್ಡು ಒಂಜಿ ಆಂಡ್ ಗಲಾಟೆ. ನಿಜ ಅದೇ ಅಲ್ಪ ಒಂಜಿ ಒಂಜಿ ಸಂಘದ ಸದಸ್ಯರ್ನಕಲೆಗ್ ಅಕಲೆ ಒಂಜರೆ ವರ್ಷ ಇಂಚಿ ಉಳಿತಾಯ ಕೊರ್ದಿಜ್ಜಾನ್. ಆ ಉಳಿತಾಯ ದೆತ್ತು ಕೊರ್ತಿಜೇರು ಪಂಡ ಎಂಗ್ಲಿ ಫೋನ್ ಬರ್ತಾನೆ ಅಂಚ ಎಂಗ್ಲಿ ಪೋಯ ಹೋದನಗ ಅಲ್ತ ಮೇಡಮ್ ಎಂಗ್ಲು ಪಾತೇರಿ ಲೆತ್ತ. ಬಲೆ ಮೇಡಮ್ ಕುಲ್ಲುಲೆ ಪಾತೇರ್ಲೆ ಆದ ಸಮಸ್ಯೆ ಕ್ಲಿಯರೆನ್ಸ್ ಮನ್ಪುಗ ಎಂಗ್ಲು ಪಾತೇರ್ಗ. ಐಕ್ ಮೇಡಮ್ ಪಂಡ ಈ ಮೇಡಮ್ ಸೀದಾ ಬುಡ್ದು ಬಲ್ತೇನೆ.
ಯುವಕ ಮಂಡಲದ ಉಲ ಹಿಡಿದು ನಿಕ್ಲೇನ್ ಕುಲ್ಲೇರ ಬುಡಂದು ಪಿದ ಕಡಪುರಿ ನಿಕ್ಲೇನ್.
ಅಂದ್ ಅಲ್ತರದ ಪಿದ.
ಸಂತೋಷರೆಲ್ಲ ಸಂತೋಷರೆಲ್ಲ ಇರೆಲ್ಲ ಕ್ಯಾಮರಾನು ದೆತ್ತದು ಮೈಕನ್ ದೆತ್ತದು ದಕ್ಕಿಯರು.
ದಕ್ಕೀರ್ ಕೆಲವು ಅನ್ಯಾಯ ಮಂತೇರು ತುಲೆ.
ಅಂದವೇ.
ಅವ್ರು ತುಲೆ ಅಕಲ್ ಲೆತ್ತನೆ ರೌಡಿ ನಕಲೆ ಲೆತ್ತನೆ.
ಅವೇ ಅವೇ.
ಮೊಕ್ಕುಲೆ ದಾಯ ರೌಡಿ ನಕಲೆ ಲೆಪ್ಪುನು.
ಅವೇ ಅವೇ.
ಅಕ್ಲೆ ಕುಲ್ಲದ ಪಾತ್ರ ಹೇಳಿ ಎಂಕಲ್ ತುಲೆ ಎಂಕಲ್ ಪ್ರತಿಯೊಂಜಿ ಏರಿಯಾಗ ಎಂಕಲ್ ತುಲೆ ಎಂಕಲ್ ಏರ್ಲವ್ರ ಏನ ಸಂಬಳ ದೆತ್ತೊಂದ ಅತ್ತ ನನ್ನ ಕಾಸ್ಗೆ ಅಂದೈತೆ ನಿಕಲ್ ನಡೆ ಬರ್ಪುನ ಎಂಕಲ್ ಕಾಸ್ಗೆ ಏನು ಜದಲ್ಲ ಸ್ವಂತ ಕಾಸನ್ನು ಖರ್ಚು ಮಲ್ತೊಂದು ಬೋಪುನೆ.
ಯಾನು ಸತ್ಯ ಸತ್ಯ ಪನ್ಪೆ ಬೇರೆ ಎಂಕೊಂಜಿ ಯಾನು ಬುಕ್ ಓದುನ ಮತ್ತೊಂಜಿ ಅಭ್ಯಾಸ ಉಂಡು. ಬುಕ್ ಪಂಡ ಈ ಸನ್ಯಾಸಿ ನಕಲ್ನ ಮಲ ಮಲ ಗುರುಕುಲ್ ನಕಲ್ನ ಮತ್ತ ಓದುನ ಅಭ್ಯಾಸ ಇತ್ತುಂಡು ದುಂಬು. ಇತ್ತೆ ಯೂಟ್ಯೂಬ್ ಮಾತ ಬರ್ಪುಂಡತ ಅಂಚ ಐನ್ ತೂವೊಂದುಲ್ಲೆ. ನಮ್ಮ ಒಂಜಿ ಬೇರು ನಮ್ಮ ಹೆಗ್ಡೇರು ವೀರೇಂದ್ರ ಹೆಗ್ಡೇರು ಒಂಜಿ ಬರೆತಿನ ಒಂಜಿ ಬುಕ್ಕುಡೆ ಅಂತ ತೂತೆ. ಐಟ್ ಸಂಸ್ಕೃತಡ್ ಬರೆತಿತ್ತೆರಾರು. ಎಂಕಾರನ ಮಿತ್ತ ಐಡ್ದ್ ಬೊಕ್ಕ ಒಂಜಿ ಬಾರಿ ಒಂಜಿ ಪ್ರೀತಿ. ಇತ್ತೆ ಇಂಚಿನ ಅವಸ್ಥೆ ತೂನಗುಂಡ ಆ ಸಂಸ್ಕೃತಿಂಜ ಅತಿಥ್ಯಾನಿ ಶರೀರ್ಯಾನಿ ನಿಭೋ ನಿವಸತ್ವಂ ನಿತ್ಯೋ ಸನ್ನಿತ್ಯೋ ಮೃತ್ಯು ಧರ್ಮ ಸಂಗ್ರಹ ಮಂಡದು. ಅವು ಈರ್ಲ ಓದುದು ಪೋರು. ಅವು ದುಂಬು ಒಂಜಿ ಸಾಧಾರಣ ಒಂಜಿ 10-15 ವರ್ಷದ ದುಂಬು ಆ ಸಾಲದ ಜೋಕುಲೆಗ್ ಆ ಬುಕ್ಕು ಪಾಸ್ ಆವೊಂದು ಇತ್ತುಂಡು. ಆ ಬುಕ್ಕುಡು ಅವು ಒಂಜಿ ಪಾತ್ರ ಎನ್ನ ಮನಸ್ಸುಡು ಇತ್ತಲ ಉಂಡು, ಎನ್ನ ಹೃದಯಡ್ ಇತ್ತಲ ಉಂಡು. ಪಂಡ ಅತಿಥ್ಯಾನಿ ಶರೀರ್ಯಾನಿ ನಿಭವೋ ನಿವಸತ್ವಂ ನಿತ್ಯೋ ಸನ್ನಿತ್ಯೋ ಮೃತ್ಯು ಧರ್ಮಂ ಸಂಗ್ರಹ ಪಂಡ ಈ ಮಲ್ತಿನ ಸಂಪಾದನೆ ಈ ಮಲ್ತಿನ ಆಸ್ತಿ ಪಾಸ್ತಿ ಎಲ್ಲ ನಿಕ್ ಬರ್ಪುಜಿ. ಇಂದೆತ ಅರ್ಥ ಎಲ್ಲ ನಿಕ್ ಬರ್ಪುಜಿ. ಈ ಮಲ್ತಿನ ಧರ್ಮ ಈ ಮಲ್ತಿನ ಎಡ್ಡೆ ನಿನ್ನ ಪಾದದ ಅಡಿಕ್ ನಿಕ್ ಮರಣ ಬರ್ಪುಂಡತ ಆ ಮರಣ ಬರ್ಪುಣ ದುಂಬು ನಿನ್ನ ಈ ಮಲ್ತಿನ ಎಡ್ಡೆ ನಿಕ್ ಬರ್ಪುಂಡು ಒಂದು.
ಅಂದೆ ಸತ್ಯ.
ಆ ಸತ್ಯತೆ. ಅಂಚಿನ ಪಾತೆರಡಾದ ಪುಂಡು ಯಾನ ಈ ಧರ್ಮಸ್ಥಳದ ಸಂಘದ ಮಿತಿ ಯಾನ ವಿಶ್ವಾಸ ದೀತಿನ. ಇತ್ತೆದೂನಾಗ ಧರ್ಮ ಬೋದು ಇದು ಅನ್ಯ ಎಂದು ಅಧರ್ಮ ಒಂದು ಉಂಡು.
ಅಧರ್ಮ
ಪಂಡೊಂಜಿ ಇತ್ತಾರು ಸನಮ ಬೇರು ಮೈಸೆಟ್ರು ಆರ್ ಬರ್ಪುನ ಕಷ್ಟ ಏರಿಯ ಬೋಡದು ಅರ್ನ ಬುಡದಿ ಜೋಗ್ಲೆಗ್ ಹತ್ತು ಬೋಡದ ಹತ್ತು ಆರ್ನ ಕುಟುಂಬ ಬೋಡದತ್ತು. ಇತ್ತೆ ಈರಾಂಡಲ ಪ್ರವರ್ತನ ಮಲ್ಪುವಾರು, ಬಕ್ಕ ಸಂತೋಷ್ ಮಲ್ಪುನ, ಬಕ್ಕ ನಮ್ಮ ಜಯಂತ್ ಶೆಟ್ಟಿ ಮಲ್ಪುನ, ಮುಕುಲು ಮಾತು ಉಲ್ಲೇರದ. ಅಕ್ಕಲ್ನ ಬುಡದಿ ಜೋಕುಲೆ ಬೋಡದು, ರಾತ್ರಿ ಪಗ್ಗೆಲ್ ಬೋಡದು, ಓಲು ಓಲು ನಿಕ್ಲು ಪೋಂದುಲ್ಲಾರು, 12 ಗಂಟೆ ರಾತ್ರಿ ಮುಟ್ಟ ಕುಲ್ಲುದು ನಿಕ್ಲು ಒಣಸು ಮಲ್ತುದಾರ, ನೀರ್ ಬರ್ತಾರ ಪನ್ಪುನಕ್ಲು ಪೋ ನಿಕ್ಲು ಪೋತಿನ ಜಾಗೆದಕ್ಲು ಸಮೇತ ನಿಕ್ಲು ಕೇನ್ ದುಪ್ಪಯರು.
ಸತ್ಯ ಸತ್ಯ ಸತ್ಯ.
ಅಂದತೆ.
ಸತ್ಯ.
ನಿಕ್ಲಿತ ಪ್ರವರ್ತನ ಮಲ್ಪೆರ ಪೋತಾರ, ಒಂಜಿ ಲಡು ಪೋಯಾರು. ಅಕ್ಲ ಸಮಸ್ಯೆ ನಿಕ್ಲು ಕೇಂಡಾರು, ನಿಕ್ಲ ಅಕ್ಲ ಸಮಸ್ಯೆ ಕೇಂಡ್ವಕ ಅಂದಣ್ಣ ಇರು ಚಾ ಬರಿಯಾರ ಅತ್ತಣ್ಣ ಇರು ಒಣಸು ಮಲ್ತಾರ ಒಂತ ಕುಲ್ಲುಲೆ ಒಣಸು ಮಲ್ಪುಗ ಪನ್ಪುನಕ್ಲು ಏರ್ಲ ಕೇಂದು ಪೇರು. ಅಕಲ ಅಕಲ ಸಮಸ್ಯೆನ್ ಮಾತ್ರ ಪಂಡುದು ಪೇರು. ಆಂಡಲ ಮಲ್ಲೇಜಿ ನಿಕ್ಲ್ನ ನಿಕ್ಲ್ನ ಬಂಜಿದ ಪಡಿಕ ಅತ್ತ ನಿಕ್ಲ್ನ ಜೋಕುಲ್ನ ಇಂದ ಪಂಡದು ನಿಕ್ಲು ಪೋತಿನಕುಲು ಅತ್ತ ನಿಕ್ಲ್ನ ಸ್ವಂತ ಕಾಸು ಖರ್ಚು ಮಲ್ತದ್ದು ನಿಕ್ಲ್ನ ಪ್ರವರ್ತನ ತೂನಾಗ ಎಂಕ ನಂಬಿಕೆ ಬರೋದುಂಡು. ಸ್ವಂತ ಕಾಸು ಖರ್ಚು ಮಲ್ತು ನಿಕ್ಲು ಪೋಪುನಕುಲು. ದಾಯೆ ಸಮಾಜದ ಜನಕುಲು ಎಡ್ಡಾವಡು ಬಂಡದು, ಸೋಪೆರೆ ಬಲ್ಲಿ ಬಂಡದು. ಐಕ್ ಬೋಡದು ಯಾನೆಂಚಿನ ಬಂಡ ಈತ್ನೇಟ ಧರ್ಮಸ್ಥಳದ ಸಂಘದ ಎಗ್ಡೇರ್ ನಿಮಿತ್ತ ಬಕ ನಮ್ಮ ಮಂಜುನಾಥ ಸ್ವಾಮಿನ ಅನ್ನಪ್ಪ ದೈವನ ಮಿತ್ತ ಎಂಕ್ ಕುಡಲ ಪ್ರೀತಿ ಉಂಡು. ಐಟದಾಲ ವಿರುದ್ಧ ಇಜ್ಜಿ, ಐಟದಾಲ ದೇವೇರ್ನ.
ನೇ ಆ ಜಾಗೆದ ಪನ್ಪ ಎಂಕ್ಲು ಕ್ಷೇತ್ರದ ಪುದರ್ ಏಪಲ ಪನ್ಪುಜ. ಧರ್ಮಸ್ಥಳ ಒಂಜಿ ಗ್ರಾಮ, ಆ ಒಂಜಿ ಗ್ರಾಮದ ಪುದರ್.
ಗ್ರಾಮದ ಪುದರ್.
ಪುದರ್ ಎಂಕ್ಲು ಪನ್ಪುನು. ಅಂಡ ಕ್ಷೇತ್ರದ ಪುದರ್ ಇಡೆ ಮುಟ್ಟ ಏರ್ಲ ಪಂತಿಜೆರ್ ಪನ್ಪುಲ್ನ ಇಜ್ಜ. ಅಂಡ ಹೊರತ್ ಮಂತು ನೇರ್ ಪಲ್ನೆಗೆ ಅಲ್ಪ ಇತ್ತಿನ ಏತ್ ಪಾಲೆಗಾರರ ನಕಲು ಆ 25 ಟ್ರಸ್ಟ್ ಹಿಡ್ದು ಪಂಡದು ಈ ಕಾಸು ನಕಲು ರೋಲಿಂಗ್ ಮಂತದು ನಿಕ್ಲೆನಿ ಸಂಘ ಪಂಡದು ಸಂಘದ ಮಿತ್ತಿ ಪ್ರತಿ ಒರಿಯಲ್ಲ ಅಕ್ಕಲ್ನ ಟ್ರಸ್ಟ್ ಮೆಂಬರ್ಶಿಪ್ ಮಲ್ತದು.
ಅಂದ್.
ನಿಕ್ಲೆಗ್ ಬ್ಯಾಂಕ್ ಅಕೌಂಟ್ ಮಂತದು, ಅಕೌಂಟ್ ಲ ಅಕ್ಕಲ್ನ ಟ್ರಸ್ಟ್ the ಮುಖಾಂತರ ನಿಕ್ಲೆ ಅಕೌಂಟ್ ಮಲ್ತನೆ. ಗೊತ್ತಾನೆ? ಈತ ಮಾತ ಮಂತದ್ದು ಕೊರ್ದು ಜನಕ್ಲೆನ್ ಬಲಿಪಾಸ ಮಂತದು ಮುಕ್ಕುಲು ಎಂಚಿನ ಪನ್ಪೇರು ಪಂಡ ನೇರ ಪನ್ಪೆ. ಮುಕ್ಕುಲು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂದು ಪನ್ಪೇರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಚಿನ ಅಂದ್ ಪನ್ಪೇರು ಪಂಡ ಎಂಕ್ಲೆ ಗ್ರಾಮಾಭಿವೃದ್ಧಿ ಮಲ್ಪ. ಮೊಕುಲು ದಾಯಿ ಇಂದಿನ ಟ್ರಸ್ಟ್ ಮಲ್ತಿರಂದು ಪಂಡ ಒಂದು ಎಲ್ಲೆ ಒಂದು ಮುಜರಾಯಿ ಇಲಾಖೆಗೆ ಮೊಕಲ್ನಂದು ಪೋಯರೆ ಬಲ್ಲಿ ಸಂಸ್ಥೆ ಪೋಯರೆ ಬಲ್ಲಿ ಪನ್ಪುನ ಉದ್ದೇಶ ಮೊಕುಲು ಇಂಚ ಮಲ್ತೇರು. ಇಡೀ ಪಬ್ಲಿಸಿಟಿನ ಎಂಕ್ಲು ಗ್ರಾಮಾಭಿವೃದ್ಧಿ ಮಲ್ತದ, ಆರು ಬಾರಿ ಎಡ್ಡೆ ಜನ ಆರು ಗ್ರಾಮಾಭಿವೃದ್ಧಿ ಮಲ್ತೊಂದುಲ್ಲೇರಿ, ಅಲ್ಪ ಬತ್ತಿನ ಪರಕೆ ಬೂರ್ನ ಕಾಸನ್ನು ಪೂರ ಗ್ರಾಮಗು ದಾನ ಮಂತೊಂದುಲ್ಲೇರು.
ಎಂಕ್ಲೆಗ್ಲ ಇತ್ತೆ ತಿಕ್ಕಿನ ಎನ್ನ ಬ್ಯಾಂಕ್ ಆಫ್ ಬರೋಡ ವಿಜಯ ನಮ್ಮ ಬಲ್ಲಮಜಡು ಐಟೆ ಯಾನು ಇತ್ತೆ 3 ಲಕ್ಷ ಕಾಸು ತೆತ್ತನ ಐಟೇನಿ ಪಂಡ 2 ಲಕ್ಷ ದೆತ್ತೇನಿ ಯಾನ್ ಐಟೇನಿ. ಎಂಕ್ ಧರ್ಮಸ್ಥಳದ ಸಂಗೋಡು ಕೊರ್ತಿನಕುಲು ದಾಲತ್ತು ಅತ್ತು ಅಕುಲು ಬತ್ತದ ಇಲ್ಲಡು ಕೊರ್ತಿನ ಅತ್ತು. ಎಂಕುಲು ದುಂಬು ಎನ್ನ ಬೊಡೆದಿ ಉಪ್ಪುನಾಗ ದುಂಬು ಒಂಜಿ 15 ವರ್ಷ ದುಂಬು ಉಪ್ಪುನಾಗ ಈ ಸಂಘದ ಸಿಸ್ಟಮ್ ಎಂಚ ಇತ್ತಿರ ಮಂಡ ಯಾನ್ ಐಕ್ ಚಕ್ಕದೆ ತೊಂದ್ರೆ ಯಾನ್ ಪೋತಿನ ಅವು ನಮ್ಮ ಮಾಲಕ್ಕಿಡ ಒಂದ್ ಇತ್ತಿನ. ಅಂಚ ಸಿಗ್ನೇಚರ್ ಪಾಡ್ರೆ ಒಂಜಿ ಸೂಪರ್ವೈಸರ್ ನ ಬಕ್ಕೊಂಜಿ ಸೂಪರ್ವೈಸರ್ ನ ಪಕ್ಕ ಸದಸ್ಯರ್ನಗಲ ಮಾತ್ರ ಸಿಗ್ನೇಚರ್ ಆದ್ ನಿರ್ಣಯ ಮಲ್ತದು ಐತ ಐತ ಸಿಸ್ಟಮ್ ದಲಕ ಪೋದು ಆಯಿನ ದೆತ್ತೊಂದು ಎಂಕುಲು ಅಡೆ ಪೋಂದಿತ್ತ ಒಡೆಗ್ ಬೆಳ್ತಂಗಡಿ ಮೊಡಂತೇರ್ ಪೋಂದಿತ್ತ ಸೂಪರ್ವೈಸರ್ನ ಸಿಗ್ನೇಚರ್. ಆ ಟೈಮುಡು ಈರ್ ಸಂಗೋಡು ಇತ್ತಾರ, ಆ ಟೈಮುಡು ಐತಿಂದ ಬೇಲೆ ಇಡ್ತಾರ ಹೆಂಗ್ ಗೊತ್ತು ಜನ ಆಂಡಲ ಈರ್ ಇತ್ತೆ ಅಂದ್ ಪಣೊಂದುಲ್ಲಾರತ್ತ.
15 ವರ್ಷ ಸಂಗಡ ವ್ಯವಹಾರ ಮಲ್ತನೆ.
ಅಂಚ ಅಪ್ಪ ಸೂಪರ್ವೈಸರ್ ನ ಸೈನ್ ಬೋಡದು ಅಲ್ತಿರ್ ಸೈನ್ ಬಾಡ್ದು ಎಂಕ್ಲೆಗ್ ಬಕ್ಕ ಬಕ್ಕ ಒಂಜಿ ತಿಂಗಳು ಕರಿಬಕ್ಕ ನಿಕುಲು ಇಡೆ ಬಲೆ ಬಂಡದು ಎಂಕ್ಲೆನ ಮುಲ್ಪಲೆತ್ತ ಇತ್ತೆರು ಉಲು ಆಫೀಸ್ಗೆ ಅಲಕ್ಕಿಗೆ. ಅಲಕ್ಕಿಗೆ ಲೆಪ್ಪುನಗಿ ಈ ಚಕ್ಕನು ಮಂಜುನಾಥ ಸ್ವಾಮಿನ ದೇವೆರ್ನ ಫೋಟೋತ ಮಿತ್ತು ದೀಪ ಪೊತ್ತಾದ್ ಐತ ಮುಟ್ಟದಿದ್ದು ನಟ್ಟದು ಕೊರೊಂದಿತ್ತೇರು.
ಅಂದತೆ.
ನಟ್ಟದು ಕೊರೊಂದಿತ್ತೇರು. ನಿಕ್ಕುಲು ಎಂಚ ಸಾಲ ದೆತ್ತಾರು ಅವೇ ಲಕ್ಕ ದೇವೇರು ನಿಕ್ಲೆಗ್ ಎಡ್ಡೆಡ್ ಆ ಸಾಲನ ಜಿಂಜಾಯರೆ, ಆ ಸಾಲನ ಪಿರ ಕೊರಿಯರೆ ದೇವೇರು ಅವೇ ಲಕ್ಕ ಎತ್ತಾವಡು. ನಿಕ್ಕುಲು ಮುಟ್ಟಿನಂಚಿನ ಕಾರ್ಯಕ್ರಮ ಓವುಂಡು ಐಕ್ ದೇವೇರು ಎಡ್ಡೆಂತಿನ ಸಾದಿ ನಿಕ್ಲೆ ತೋಚ್ಪದ ಕೊರಡು ಪಂಡದು ನಟ್ಟದು ಕೊರೊಂದಿತ್ತೇರು.
ಕೊರೊಂತೇರು.
ಅದೇ ಅವು ಅಂಡ ಧರ್ಮಸ್ಥಳದ ಕಾಸುನು ಪನೊಲಿ.
ಪನೊಲಿ.
ಪನೊಲಿ. ಇತ್ತೆ ಎಂಕ್ಲೆ ಧರ್ಮಸ್ಥಳದ ಕಾಸು ಹತ್ತತ್ತಿ ಎಂಕ್ಲೆ ಇತ್ತೆ ಎಂಕ್ಲೆ ಇತ್ತೆ ತಿಕ್ಕುನ ಬ್ಯಾಂಕ್ ಕಾಸು. ಐಕ್ ಬೋಡ್ದು ಬ್ಯಾಂಕ್ ದಾಕುಲು ಕೊರ್ಪುಣಂದಾಂಡ ಎಂಕ್ಲೆ ಬ್ಯಾಂಕ್ the notice ಬರಡು.
ಸರಿ.
ಇಜಿನ ಬ್ಯಾಂಕ್ the ಜನಕುಲು ಎಂಕ್ಲೆ ಇಲ್ಲದ ಬಾಕಿಲ್ ಬರಡು, ಐಕ್ ಎಂಕ್ಲು ದಾಲ ಪಾತೆರುಜ.
ಇಂದೆ ಕುಡೊಂಜಿ ಅನ್ಪೆ. ಈರ ಒಂಜಿ ಪಂಡರ ಯಾನ ಕುಡೊಂಜಿ ಈರೆಗ್ ಐಕ್ ಒಂಜಿ ಉದಾಹರಣೆ ಕೊರ್ಪೆ. ಈರೆಗ್ ಫೋಟೋ ಎದುರು ದೀಪ ಪೊತ್ತಾದ ಅಕ್ಲೆ ಕಾಸು ಕೊರೊಂತೇರು ಈರ್ ಪಂಡರ್.
ಚಕ್ ಚಕ್.
ಚಕ್ಕ ಕೊರೊಂತೇರು. ಅಕ್ಲೆ ನಿಜಾದ ಪನ್ಪುಣ ಎಂಚಿನ ಗೊತ್ತ, ಎಂಕ್ಲೆ ಈರೆಗ್ ಈರೆಗ್ ಈರ್ ಎಡ್ಡೆ ಏರೆ ಪಂಡ ಧರ್ಮಸ್ಥಳದ ಕಾಸು ಕೊರ್ತಾ ಪನ್ನೊಂದುಲ್ಲೆರ್. ಬಡ್ಡಿಗೆ ಕೊರ್ತೆ ಅಂದ್ ಅಕ್ಲೆ ಪನ್ಪುಜೆರ್.
ಅವು ಪನ್ಪುಜೆರ್ ಅವೇ.
ಅಂದೆ ಒಂಜಿ ದೇವಸ್ಥಾನ ಮನ್ಪೆ, ಒಂಜಿ ದೇವಸ್ಥಾನ, ಒಂಜಿ ಚರ್ಚಿ, ಒಂಜಿ ಮಸೀದಿ, ಈತ್ ಜಾಗೆಡ್ ವ್ಯಾಪಾರ ಕಾಸನ್ನು ಬಡ್ಡಿಗೆ ಕೊರಿಯರೆ ವಾ ಸಂಸ್ ವಾ ಇಂದುಲ ಪಂತುಜಿರೆಗ್.
ಇಜ್ಜಿ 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 ಇಜ್ಜಿ.
ಅಲ್ಪ ಪರಕೆ ಪಾಡ್ನಂಚಿನ ಕಾಸನ್ನು ನಮ್ಮ ನಿಜಾದ್ ದಾನ ಮನ್ಪೊಡು. ಒಂಜಿ ಬಡವಾಗ್ ಆಯಗ್ ದಾದ ಕಷ್ಟೊಡುಲೆನ, ಆಯಗ್ ಒಣಸುಗ್ ಇಜ್ಜಿನ ಅದ ಆ ದೇವಸ್ಥಾನ ಚರ್ಚೆ ಆವಡ್ ಮಸೀದಿ ಆವಡ್ ವಾ ಧರ್ಮ ವಾ ಜಾತಿ ಮತ ಒವ್ಲ ತೂ ಅಂದೆ ಮಾತೆರೆಗ್ಲ. ಇತ್ತೆ ಪನ್ಪುನ ಒಂಜಿ ಒಂಜಿ ಊರುಡತೆ 10 ಇಲ್ಲ್ ಮುಸ್ಲಿಮ್ಸ್ ಅಕ್ಲೆ ಇಲ್ಲಿ ಇಲ್ಲಿ ಇತ್ತಂದಂಡ ಐತ ನಡುಟು ಒಂಜಿ ಕ್ರಿಶ್ಚಿಯನ್ ಒಂಜಿ ಮುಸ್ಲಿಂ ಒಂಜಿ ಹಿಂದುಲ ಇಲ್ಲಿ ಇತ್ತಂದಂಡ ಆ 10 ಇಲ್ಲದಕ್ಲೆ ಆ ಪಲ್ಲಿಡ ಆ ಪತ್ತಿ ಆ ಆ ಜಾಗಡಿತನ ಏತ್ ಜಾಗೆ ಮೊಗಲು ಅಕ್ಲೆ ಪಲ್ಲಿಡ್ಬೋದು ಪಂಡೆರ್ದಂಡ ಆ 10 ಇಲ್ಲ ರಡ್ಡಿ ಇಲ್ಲ ಬದಿ ಬಡವೇರ ಅದುಪ್ಪೇರಿ ಅಂಡ ಪಲ್ಲಿಡ್ದಕ್ಕೆ ಸವಲತ್ತು ಕೊರ್ಪುಂಡು.
ಕೊರ್ಪುಂಡು, ಕೊರುಡೇವು ಕೊರುಡೇವು.
ಎಂಕ್ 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 ನಿಜಾದ ಬೈದನಿ ಯಾನ ಉಪಯೋಗ ದೆತೊಂದಿಜ್ಜಾನ್.
ಅಂದಂದಂದ್ ಕೊರುಡೇವು ಪಂಡ ಪಂಡವು ಧರ್ಮ ಪನ್ಪುಣಂಚ.
ಅಂಚ.
ನಿನ್ನ ನಿರಕರೆ ತಕ್ಲು ಬಡವಡಿತ್ತನ ಅಕ್ಲೆಗ್ ದುಂಬಿ ಕೊರುಡು ಉಂದು.
ಎಂಕ್ ಎಂಕ್ ನಿಜಾದ ಪನ್ಪೆ, ಎಂಕ್ ಒಂಜಿ ಪಲ್ಲಿರ್ದು ಎಂಕ್ ನಿಜಾದ ಆಫರ್ ಬೈದನಿ ಎಂಕ್ ಇಲ್ಲ್ ಕಟ್ಟದು ಕೊರ್ಪೆಂದಲ ಪಂತೇರು ಪಲ್ಲಿರ್ದು ಪೂರ ಪಂತೇರು. ಆಂಡ ಯಾನ್ ಎಂಕ್ ಅಕ್ಲು ಪಣ್ಣೆಕೆ ಮಸ್ತ್ ಖುಷಿ ಅನ್ನ ಎಂಕ್ ಪಂಡೆ ನಿಕಲೆ ಕೈ ಮುಗಿದ್ನಟ್ಟೆ ಎಂಕ್ ಖುಷಿ ನಿಕಲೆ ಪಂಡರತೆ ಎಂಕ್ ಆತಿ ಯಾವು ಎಂಕ್ ಬೊರ್ಚಿ ಪಂಡೆನ್.
ಅವೇ ಅವ ಇತ್ತೆ ಇತ್ತೆ ತೂಲೆನ ಇತ್ತೆ ಯಾನ್ ಇನಿ ಇತ್ತೆ ಮುರಣಿ ಯಾನ್ ಉಂತವನೆ ಮುರಣಿದ ವರಡು ಉಂತವನೆ ಎನ್ನ ಮರ್ಮೈ ಆಯ್ ಪಂಡೆ ಬೊಡ್ಚಿ ಸಮ್ಮಲೆ ಇತ್ತೆ ಸಡನ್ ಇರು ಉಂತವನ ಬೊಡ್ಚಿ ಮುಲ್ಪ ಬಾಕಿದಕ್ಲ ವಿಷಯದಾಲ ಬರ್ಪುಂಡ ತೂಕ ಇಜ್ಜಿ ಮಾರ್ರೆ ಈ ಪನ್ಲ ಕಂಚ ದಾಲ ಇಜ್ಜಿ ಆಯ್ ದಾಲ ಅನ್ಪೆರ ಆಪುಜಕ್ಲೆಗ್ ಬೊಡದಿಲ್ಲಡ ಪಂಡ ಬೊಡದಿ ಪಂಡಲ ಇಜ್ಜಿ ಇರು ಉಂತವ ಚಿತ್ತೆ ಪಂಡ ಪಂಡದ ಆಲನು ಯಾನ್ ಇತ್ತೆ ಇನಿ ಲಾಸ್ಟ್ ದೇವರನ ಮಿತ್ತು ಸತ್ಯವೆತ್ತದು ಕುರಿಯೆ. ಇನಿ ಇನ್ನೇ ಫಸ್ಟ್ ಇನ್ನಿ ಲಾಸ್ಟ್ ಇನ್ ಇನ್ನಿಡ್ದ ಬಕ್ಕ ಎಂಟ ಕಾಸ್ಕೆಂಡ್ರೆ ಬಲ್ಲಿ ಧರ್ಮಸ್ಥಳ ಸಂಘ ಏರ್ಲ ಕೈಕಾರಿ ಜನ ನಟನಕ್ಲು ಬರ್ಪೇರ.
ಕೊರ್ಲಿ.
ಹಾ ಕೊರು ಯಾನ್ ಬೋಟದನ ಎನ್ನ ಎನ್ನ ಇಲ್ಲಡಿತ್ತಿನ ನುಪ್ಪಂಡಲ ಎಂಕ್ ದೀತಿನ ನುಪ್ಪಂಡಲ ಅಕ್ಲೆ ಕೊರು ದಳ ಬೇಜಾರು. ಮುಕುಲು ದಾಯಗ್ ಮುಕುಲು ಒಂಜೆ ಕೊಂಜಿ ರಡ್ಡ್ ಇತ್ತೆ 80% ಬಡ್ಡಿ 13% ಬಡ್ಡಿ ಮಲ್ತದು ಮುಕುಲು ಮಲ್ಪುರ್ದು ಕಾಸು ಮಲ್ತನಂಡ ಏರೇನ ಉದ್ಧಾರ ಮಲ್ತನಂಡ ಆವತ್ತೆ ಏರೇನ ಕೊಂಜೋಕಲ ಕಣ್ಣದ ನೀರು ಜಪ್ಪಡವನತ್ತ.
ಅಂದತೆ ಈರ್ ಬೊಡ್ಚಿ ಈರ್ ಒಂಜಿ ಎಲ್ಯ ಉದಾಹರಣೆ ಕೊರ್ಪೆ. ಈರ್ನ ಬುಕ್ ಉಂಡತೆ ಇಲ್ಲ ಅಲ್ಲಿ ಲೋನ್ ಇದ್ದಾರೆ ಈರೆ ತಿಂಗಳ ಸ್ಟೇಟ್ಮೆಂಟ್ ಬೈದನ್ ಬತ್ತನತೆ?
ಬತ್ತದ ಬತ್ತದ.
ಬತ್ತನತೆ. ಈ ರೀತಿ ಕಟ್ಟದನ್ನ ಕಾಸುನು ಈ ರೀತಿ ಏತ್ ವಾರ ಕಟ್ಟದಾರ ಆ ಕಾಸುನ ಅಲ್ಪ ಅಲ್ಪ ಟ್ಯಾಲಿ ಮಲ್ಪಲೆ ಇತ್ತೇರು.
ಟೋಟಲ್ ಎಂಕುಲು ದೆತ್ತಿ ಬಕಣ್ಣ 17 ವಾರ ಅಂಡ ಎಂಕಲ್ನ.
17 ವಾರ ಈರ್ 17 ವಾರ.
17 ವಾರಡ್ದು ಎಂಕುಲು 2000 ಕಟ್ಟೊಂದುಲ್ಲ ವಾರವು.
2000 ಕಟ್ಟುವರು.
1800 ರೂಪಾಯಿ ದಾನ ಕಟ್ರೆ. ಐಟ್ PRK ತೂಪುಂಡು ಮಣ್ಣು 70 ರೂಪಾಯಿ PRK ಪೋಪುಂಡು.
ಪ್ರತಿ ವಾರಡು.
ಪ್ರತಿ ವಾರಡು 20 ರೂಪಾಯಿ ಎಂಕಲ್ನ ಅಂದೆಟ್ ಉಳಿತಾಯ ಪೋಪುಂಡು. 2000 ಕಟ್ಟೊಂದುಲ್ಲೆ.
2000 ಕಟ್ಟೊಂದುಲ್ಲ.
ಮುರಣೆ ಎಂಚೆನೆ ಎಂಕಲ್ನ ಒಂಜಿ LIC the LIC ಕಟ್ಟುದೀನ ಎಂಕ್ಲೆಗ್ ರಿಸಿಪ್ಟ್ ಬೈಜಿ, ಮೈಕ್ರೋ ಬಜೆಟ್ the receipt baiji. ಅಂಚೆ ಎಂಕಲ್ನ ಕಲಾವತಿ ಮೇಡಮ್ ಅನ್ಪುನ ಒಂಜಿ ಸೇನಾ ಪ್ರತಿನಿಧಿ ಉಲ್ಲೇರು. ಆರ್ ಡೆಂಬಲ್ ಪಂಡಲ್ ಎಂಕ್ಲೆಗ್ ಐತೆ ರಿಸಿಪ್ಟ್ ಬೋಡತ್ತೆ ಮನ್ನಿಕ್ ಅವು ಇರೆಗ್ ಮೆಸೇಜ್ ಬರೋದುಂಡು, ಮೆಸೇಜ್ ಬಂದ್ ನಿಕ್ಲ್ನ ಲೀಸ್ಟ್ ಬರ್ಪುಂಡು, ಐನ್ ನಿಕ್ಲು ಬರೇ ಬರೇ ದಿಯೋನ್ಲಿ ಅಂದ್.
ಅಂದೆ ಒಯ್ಕಲ ಏನ್ ಮನ್ಪೆ ಈರೆಗ್ ಒಯ್ಕಲ LIC ಆಡು ಇಂಚಿನನೆ ಕಟ್ಲೆ ಪಿಂಚಣಿ ಆಡು LIC ಆಡು ಈರೆಗ್ ಜೀವ ಭದ್ರತೆ ಅಂದು PRK ಉಂದೆಕ್ ನಿಜವಾದ ಅಕ್ಲ ರಿಸಿಪ್ಟ್ ಕೊರಡು.
ಕೊರಡು ಕೊರಡು.
ರಿಸಿಪ್ಟ್ ಕೊರಡು ಉಂದು ಅಕ್ಲ ಪೂರಾ ದಗ್ಲು ಬಾಜಿ ಮುಕಲ.
ಅವೇ ಅವೇ.
ಗೊತ್ತಾ?
ಐಕ್ ಬೋಡದು ನಿಕ್ಕಲ್ಡ ಒಂಜಿ ಎಚ್ಚರಿಕೆ ಎಂಕುಲು ಕೊರೊಂದುಲ್ಲ ಪಂಡ ಎಂಚ ಪನ್ಪುನ ಇಪ್ಪ ಇತ್ತೆ ಪನ್ಪುನ ಬೆಳ್ತಂಗಡಿ ತಾಲೂಕು ತಣ್ಣೀರ್ ಪಂತ ಗ್ರಾಮ ದೇಸಿಂಗುಡಿ ಹೌಸ್ ಎಂಕಲ್ನ. ಎಂಕಲ್ನ ಸಂಘ ಪುನ ಅಲಕ್ಕೇಡು ಇಂದು ಒಂದೆಟ್ ಆಫೀಸ್ ಅಲಕ್ಕೆ. ಆಫೀಸ್ ಅಲಕ್ಕೆ ತಣ್ಣೀರ್ ಬಂತ ಗ್ರಾಮೋಡಿ. ಇತ್ತೆ ಯಾನ್ ಎನ್ನ ಎಂಕಲ್ನ ಸಂಘದ ಅಧ್ಯಕ್ಷಡ ಪಂಡದ್ ಬುಡ್ಡೆ ಈ ವಾರಡ್ ಯಾನ್ ಕಾಸು ಕೊರ್ಪೆ ಬರ್ಪಿ ವಾರಡ್ ಬೊಕ್ಕ ಯಾನ್ ಕಾಸು ಕೊರ್ಪುಜಿ ಬಂಡೆ. ಐಕ್ ಆಯ್ದೆತ್ತು ಬಿಟ್ಟು ಬಂಡೆ ನಿಕ್ಲು ಅಧ್ಯಕ್ಷಡ ಪನ್ಲೆ ಬಂಡಿ ಯಾವ ಅಧ್ಯಕ್ಷ ಒಕ್ಕೂಟ ಸಂಘದ ಅಧ್ಯಕ್ಷಡ ಪ್ರಭಾಕರನಡ ಪನ್ಲೆ. ಎಂಕ್ ಪ್ರಭಾಕರನೆ ಕಾಸು ಕೊಡ್ತಿಜೇರು. ಎಂಕ್ ಪ್ರಭಾಕರನೆ ಕಾಸು ಕೊಡ್ತಿಜೇರು. ಎಂಕ್ ಕೊಡ್ತೀನಿ ಬ್ಯಾಂಕ್ ಡತ್ತ.
ಬ್ಯಾಂಕ್.
ಎಂಕ್ ಅಕ್ಕುಲ್ಡತ್ತ ತರಡೈನ.
ಅಂದ್.
ಐಕ್ ಅಕ್ಕುಲ್ಡ ಬರಡೈನ. ಐಕ್ ಬೋಡದ್ ಐಕ್ ಬೋಡದ್ ದಾನೆ ಮಂಡ ಇಂಚಿಂಚಿನ ಒಂಜಿ ಯಾನ್ ಉಂತಾದೆ ಎಂಕ್ ನಿಕಲ್ನೊಂಜಿ ಪ್ರೋತ್ಸಾಹ ಎಂಕ್ಲೆಗ್ ನಿಕ್ಲೆ ಬೋರ್ಡ್ ಪಂಡದ್.
ಏಪಲ ಉಂಡು ಏಪಲ ಉಂಡು. ಎನ್ನ ಮೊಬೈಲ್ಗ್ ಈರ್ 24 ಗಂಟೆ ಕಾಲ್ ಮನ್ಪುಲೆ. ವೇಳೆ ಬಿಸಿ ಬತ್ತಂದ ಕಾಲ್ ರಿಟರ್ನ್ ಮನ್ಪೊಡ್ಚಿ. ಯಾನ್ನ ಕಾಲ್ ಕಟ್ಟಾಯಿನ ಬೆರಿಕೆ ನೀರಿಗೆ ಕಾಲ್ ಮನ್ಪುವೆ.
ಆವು ಆವು ಆವು. ಅಕುಲು ಒಂಜಿ ವೇಳೆ ಇಲ್ಲದ ಬಾಕಿಲು ಬತ್ತೇರ್ನಂಡ ಇತ್ತೆ ಸಂಘದಕುಲು ಇತ್ತೆ ಬರ್ಪಿ ವಾರಡ್ದು ಇತ್ತೆ ಈ ವಾರಡ್ ಕಟ್ಟಿಯತ ಬರ್ಪಿ ವಾರಡ್ದು ಬೊಕ್ಕ ಏನ ಕಾಸು ಪೋಯ್ಜಿನಂಡ ಅಕುಲು ಬರ್ಪೇರು ಬರ್ಪೇರಿ ಪಂಡ ಯಾನ್ ಪಣಂದೆ ಕಟ್ರ ಕಟ್ಟುನು ಅಂತ ಬಲ್ಲಿ ಆತ. ಯಾನೊಂಜಿ ಫಕೀರ ದುಪ್ಪೆ ಆಂಡಲ ಫಕೀರ್ಗ್ ರಡ್ಡುಲ ಬೋಡು ಎಂಕ್ಲೆಗ್ ಇಹ ಲೋಕಲ ಬೋಡು ಭೂಲೋಕಲ ಬೋಡು ರಡ್ಲ ಬೋಡು ದೇವರನ ಸ್ಥಾನಲ ಬೋಡು ನರಮನೆಯೊಟ್ಟಿಗೆ ಸೇರ್ನಲ ಬೋಡು. ಅದ ಒಂದೈತೆ ಪನ್ಪುನ ಮುರಣಿ ಮುರಣಿ ಒಂಜಿ ಓಟು ದುಂಬು ಎಂಕ್ ಒಂಜಿ ಫೋನ್ ಬತ್ತಂಡು.
ಯಾನೊಂಜಿ ಅಂಗಡದ ಸಾಮಾನು ದೆತ್ತೊಂದಿತ್ತೆ. ಒಂಜಿ ಪೊಣ್ಣು ಪೊಂಜು ಪಾತೆರ್ಂಡು, ಅಣ್ಣ ಈರ್ ಈ ವರ್ಷಡು ಎಂಕುಲು ಇಂಚಿಂಚಿನ ಅಂದೆಡ್ತು ಫೋನ್ ಮಲ್ಪುನಕುಲು ಈ ವರ್ಷ ಈರ್ ಒಯ್ಕು ಓಟು ಪಾಡುವ ಅಂದ್ ಕೇಂಡೇರು. ಐಕೆ ಯಾವಂಡೆ ಎನ್ನೊಂಜಿ ಸಂಗಡಿಗೆ ಭಯಂಕರ ಅನಾಚಾರ ವ್ಯಭಿಚಾರ ಮಲ್ತದು, ರೇಪ್ ಮಲ್ತದು, ಎಂಚಿಂಚಿನ ಮಲ್ತದು ಕೆರ್ದು ಪಾಡ್ದೇರು. ಅಲ್ನ ಪುದರ್ ಸೌಜನ್ಯ, ಎನ್ನ ಪುದರ್ ಮೊಹಮ್ಮದ್ ಅಲಿ ಬಂಡೆ. ಎನ್ನ ಪುದರ್ ಮೊಹಮ್ಮದ್ ಅಲಿ, ಅಲ್ನ ಪುದರ್ ಸೌಜನ್ಯ. ಅಲೆಗ್ ನ್ಯಾಯ ಒಡೆ ಮುಟ್ಟ ತಿಕ್ಕೊಂಡು ಅಡೆ ಮುಟ್ಟ ಓಟು ಎನ್ನ nota ಒಟ್ಟಿ, nota ಒಟ್ಟಿ. ಓ ಆ ನ್ಯಾಯಕ್ಕೆ ಬಾಡದು ಯಾನು ಎಂಚಿನ ಬಡ್ತನ ಮಲ್ಪುವೆ. ಬಕ್ಕ ಬಕ್ಕ ಒಯ್ಕಲ ಓಟು ಬಾರ್ದು ಎಂಕಲ್ನ ನರಮನೆನ ಕೆರ್ಪುನಂಚಿನ ಓಟು ಓಟು ಬಾರ್ದು ನರಮನೆ ಕೆರ್ಪುನಂಚಿನ ಪಕ್ಷ ಬರ್ರ ಬಲ್ಲಿ ಬಂಡೆ. ಒಂಜ ನರಮನೆಗ್ ಉಪಕಾರ ಮಲ್ಪುನಂಚಿನ ಪಕ್ಷ ಬೋಡು.
ಸತ್ಯ.
ನರಮನೆಗರ ಉಪಕಾರ ಇಜ್ಜಿ, ಅಕ್ಲೆಗ್ಲ ಉಪಕಾರ ಇಜ್ಜಿ ಅಂದಿಲಕ ಮಲ್ತಿನತ್ತ. ಆಯ್ತು ಆಂಡ್ ಆಂಡ್ ಅಣ್ಣ ಬಂಡ ಅಲ್ಲಿ ಫೋನ್ ಕಟ್ ಮಲ್ತಾಲ.
ಏನೊಟ್ಟಿಗೆ ಒಂಜಿ 10-15 ಸಾವಿರ ಜನಕ್ಕಲು ಎನ್ನ ನೆಟ್ ಉಲ್ಲೇರಿ, ಯಾನ್ ಸಂಘ ಉಂತ 10 ಜನ ಉಲ್ಲೇರಿ. ಐಟ್ ಸಾಧಾರಣ ಒಂಜಿ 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 2000 ಜನಕ್ಕಲು ನಿಕ್ಕಲ್ ನಕಲು ಉಲ್ಲೇರು. ಈ 2000 ಜನಕ್ಕಲು ಉಂಡತೆ ಐಟ್ ಎನ್ನ ಲೆಕ್ಕೋಡು ಕಮ್ಮಿ ಇಲ್ಲ ಒಂಜಿ 1000 1200 ಜನ nota ಓಟು ಪಾಡ್ದೇರು. ಆತ್ ಜನ ಆತ್ ಜನ ಇಲ್ಲದಕಲು.
ಅದೇ
ಆ ಪಾಡ್ದೆ ಸ್ಪಷ್ಟ ಹೆಂಗ್ ಗೊತ್ತು ಇತ್ತೆ ತೂನಾಗ ಅಂಚತ್ತು, ಇತ್ತೆ ತೂನಾಗ ಇದು ಜಾಸ್ತಿ ಜನಕ್ಕಲು ಓಟು ಪಾಡ್ದೇರು.
ಅದೇ
ಪನ್ಪೇರು ಇಂಕ್ ಫೋನ್ ಮಂತದ ಕೆಲವು ಎಷ್ಟೋ ಜನ ಬಂಡೇರು. ಸರ್ ಎಂಕ್ಲೆ ಈರ್ನ ನೇನ್ ತೂಪ ಯೂಟ್ಯೂಬ್ ತೂಪ ಈರ್ ಮಲ್ಪುನ ಕೆಲಸ ತೂಪ ಪೂರ ತೂಪ ಎಂಕ್ಲೆ ಈರ್ ಮಂತಿನಂಚಿನ ನೆಕ್ಕೋಸ್ಕರ ಎಂಕ್ಲೆ ಈರ್ನೊಟ್ಟಿಗೆ ಸಪೋರ್ಟ್ ಮಂತೊಂದುಲ್ಲ.
ಮುರನೆಂಚನೆ ಯಾನೊಂಜಿ ನಮ್ಮ ಹಿಂದೂ ಧರ್ಮದ ಒಂಜಿ ಪೊಂಜು ಆರು ಪೆಟ್ರೋಲ್ ಪಂಪ್ ಉಪ್ಪುನ ಅಂದಾಗ ಈರ್ ಧರ್ಮಸ್ಥಳ ಸಂಗಡುಲ್ಲರ ಕೇಂಡೆ ಉಳ್ಳೆ ಉಂಡೆ ಓ ವಿಷಯ ಇಂಚ ಇಂಚ ಉಂಡತಿ ದಾದ ಮಲ್ಪುನನ್ನ ಎಂಕಲ್ನ ಕಷ್ಟ ಸುಖ ಎಂಕುಲು ಸಾಲ ದೆತ್ತಿನ ಮಲ್ಪೆರ ಆಪುಜಿ ದೆತ್ತಿನ ಕಟ್ಟೋಡು ಇಂಚ ಬಂಡೇರು ಆರ್ ಬೇಜಾರ್ಡೆ ಬಂಡೇರು. ಅಂದು ವಿಷಯ ಅಂದ್ ಎಂಕುಲ ತೂವೊಂದುಲ್ಲ ಮಾತ ಅವಲಲ್ಲ ಕೇಣೊಂದು ವಿಷಯ ಉಂಡು ಬಂಡೇರು ಗೊತ್ತಾಂಡಿ. ಆಯ್ತು ಬಕ್ಕ ಒಂಜಿ ಮಾಸ್ಟರ್ ಎಂಕ್ ತಿಕ್ಕೇರು ಆರು ತುಂಬ ಎಂಕಲ್ನ ಸೇನಾ ಪ್ರತಿನಿಧಿ ಆದಿತ್ತೇರು. ಐದು ಬಕ್ಕ ಅರೆಗ್ ಬುಡಿಯೇರು ಆ ರೀತಿ ಸಾಧಾರಣ ಸಂಗಡೆ ಉಲ್ಲೇರು ಆರು. ಆಡಲ ಮೊರಣಿಕೆ ಅಂಡೆ ಇಂಚಿನನ್ನ ಇಂಚ ಇಂಚ ಈ ರೀತಿ ಎಂದಿಟ್ಟು ಇತ್ತಿನಾರತ್ತ ಇಂಚ ಇಂಚ ವಿಷಯ ದಾದ ಮಲ್ಪುನ ಅವು ಅಂಚೆ ಇಂಚ ಅಂದ್ ಬಂಡೇರು. ಆತಿ ದಾದ ಜಾಸ್ತಿ ಪಾತೆರ ಗೊತ್ತು ಬಂಡ ಅಕುಲು ಕಷ್ಟಡೆ ಉಲ್ಲೇರು ಅಕುಲು.
ಅಕಲೆ ಪಾತೆರ ಗೊತ್ತು, ಅಕಲೆ ಬುಡ್ಲ ಗೊತ್ತು, ಪಾತೆರ್ಲ ಅಂಚಾತಂಡೆ
ಅಂಚಾತಂಡು ನಿಂಗೆರ್ಲತ್ತು ಬೇರ್ಲತ್ತು ಅನ್ಲಕ ಅಂಚಾತ ಪೋತುಂಡು.
ಎಂಕಲ್ನೊಟ್ಟಿಗೆ ಪನ್ಪೆ ಯೂಟ್ಯೂಬ್ ತೂದು ಎನ್ನ ನೆನ್ ತೂದು ಎಷ್ಟೋ ಜನ ಸೇವಾ ಪ್ರತಿನಿಧಿಗಳು ಬೇಲೆ ಬಿಡ್ದು ಎಂಗ್ಲೆ ಸಪೋರ್ಟ್ ಮಂತೊಂದುಲ್ಲೇರು ಮಸ್ತ್.
ಇನ್ನು ಇನ್ನು ಎನ್ನ ಒಂಜಿ ಮಗನ ಬೆಳ್ತಂಗಡಿಗೆ ಶಾಲೆಗೆ ಬಂದದ್ದು ಯಾನ್ ಅಡ್ಮಿಷನ್ ಬರ್ಪೋಯೆ. ಒಂಜಿ ಡ್ರೈವರ್ ಎಂಕಲ್ನ ಡ್ರೈವರ್ ಆರ್ಡ ಬಂಡೆ ಆರು ಆರ್ಡ ಬಂಡೆ ಇಂದೆ ವಿಷಯ ಇಂಚ ಇಂಚ ಕೇನೊಂದುಂಡು ಯೂಟ್ಯೂಬ್ ಮಾತ ಬರೋದುಂಡು. ಅಕುಲು ರಾತ್ರ ಬಗೆಯಲ್ಲಿ ಬೋಡುದು ಅಕಲ್ನ ನಿದ್ರೆ ಕಜಿರ್ದು ಅಕುಲು ತಿನ್ಪುನಂಚಿನ ತೆನಸುನ ಸಮೇತ ಪರ್ಪುನಂಚಿನ ಬಾಜಿಯಲ್ ಸಮೇತ ಬುಡ್ದು ಸಮಾಜ ಎಡ್ಡಾರ ಬೋಡದು ಇಂಚ ಇಂಚ ಕಷ್ಟ ಬರೋಂದುಲ್ಲೇರು. ಧರ್ಮಸ್ಥಳದ ಸಂಘದ ವಿಷಯ ಇಂಚೆ ಅಂದ ಹೆಂಗ್ ಗೊತ್ತೇ ಜೀವನ ಪಂಡ ಮುಕ್ಳೆ ಮುಕ್ಳು ರಿಕ್ಷಾ ಡ್ರೈವರ್ ಮುಕ್ಳೆಗ ಐನ್ ತೂಪುನಂಚಿನ ಪುರ್ಸೊತ್ತು ಪೂಜಿ.
ಪುರ್ಸೊತ್ತಿಜ್ಜಿ. ಎತೋ ಜನ ರಿಕ್ಷಾ ಡ್ರೈವರ್ ತೂದು ಕಾಲ್ ಮಂತ ಎತೋ ಜನ ಉಲ್ಲೆರ್.
ಅಂದಂದು ಕೆಲವು ದಕ್ಲು ಸೂಚನೆ ಮಲ್ಪುಜೆರ್.
ಫ್ರೀ ಟೈಮ್ ಉಂಡು ಅಲ್ಲಿ ನೆಟ್ ಕುಲ್ದುಪ್ಪುನಗ ಯೂಟ್ಯೂಬ್ ತೂದು ಸೆಟ್ ಮಲ್ತದ ತೂದು ಐನ್ ಪೂರ ಪಿರ ಎಂಕಲ್ಡ ಮಾಹಿತಿ ಗೆತೊನೇರು. ಪಿರ ಮಾಹಿತಿ ಗೆತ ಕೂಡ ಬಾಡಿಗೆ ಬತ್ತನ ಕೂಡ ಕಟ್ಟ ಮಲ್ತದೆ ಒಂಜಿ ಅರ್ಧ ಗಂಟೆ ಬುಡ್ದು ಮನ್ಪುವೆ ಪನ್ಪೆರ್. ಅರ್ಧ ಗಂಟೆ ಕೊಡ್ದು ಪಿರ ಐನ್ ಕಂಟಿನ್ಯೂಸ್ ಮಲ್ಪೆರ್. ಎತ್ತು ಜನ ಉಲ್ಲೆರ್.
ಅಂದಂದು ಈ ಜನಕ್ಕೆ ವಿಷಯನೇ ಗೊತ್ತಿಜಿ. ಭೂಲೋಕಲ ಬೋಡು ಇಹಲೋಕಲ ಬೋಡು, ಭೂಲೋಕ ಎಡ್ಡೆ ಮಲ್ತಂಡ ಇಹಲೋಕ ತಿಕ್ಕು ಅತಿ.
ತಿಕ್ಕು, ಸತ್ಯ ಸತ್ಯ ಸತ್ಯ.
ಇಜ್ಜಿಂಡ ಇಹಲೋಕನ ಹಾಲ್ ಮಲ್ತದ ಭೂಲೋಕನ ಹಾಲ್ ಮಲ್ತ ಇಹಲೋಕ ಎಂಚ ತಿಕ್ಕುನ?
ತಿಕ್ಕ ಸಾಧ್ಯನೇ ಇಜ್ಜಿ.
ಸಾಧ್ಯನೇ ಇಜ್ಜಾತ. ದೇವೇರ್ ಇರೆಲ್ಲ ಇರ್ನ ಇರ್ ನಿಕುಲ್ ಮಲ್ಪುನಂಚಿನ ಪ್ರವರ್ತನೆ ಗುಂಡತೆ. ಆ ಮಂಜುನಾಥ ಸ್ವಾಮಿಲ ಅಣ್ಣಪ್ಪ ದೇವಿಯರ್ಲ ನಿಕಲ್ನ ನಿಕಲ್ನ ಕುಟುಂಬಗಳೇನು ಬೊಡದಿ ಜೋಕುಲ ಅಕಲ್ನ ಒಂಜಿ ಕಣ್ಣು ನಿಕಲ ಮಿತ್ತುಪ್ಪಾಡು, ಆಶೀರ್ವಾದ ನಿಕಲ ಮಿತ್ತುಪ್ಪಾಡು.
ನಿಕಲ ಆಶೀರ್ವಾದ ಉಪ್ಪಾಡು ಪೂರ ಮಾತೆರೆಗ್ಲ ಉಪ್ಪಾಡು.
ಸರಿ ಸರಿ, ನಮಸ್ತೆ.
ಏಪಲ ಪೋಡೆ ಚೆಂಗಲುಲ್ಲ ಒಟ್ಟಿಗೆ ಅವೇ. ಸರಿ ಸರಿ,
ನಮಸ್ತೆ.